ವಿನ್ನಿಂಗ್ ಪರ್ಸೆಂಟೇಜ್ ತುಂಬಾ ಜಾಸ್ತಿ ಇತ್ತು. ಅದಾದ ನಂತರ ಅದೇನಾಯ್ತು, ಒಂದು ಎರಡು ಮೂರು ಸರಣಿಗಳಲ್ಲಿ ವೈಫಲ್ಯ ಹೊಂದಿದ ತಕ್ಷಣನೇ ದಿಢೀರಾಗಿ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ಸಿಂದ ಕೆಳಗಡೆ ಇಳಿಸಿದ್ರು, ರೋಹಿತ್ ಶರ್ಮಾ ಅವರು ಕೊಟ್ಟರು. ಅದಾದ ನಂತರ ಕೆ ರೋಹಿತ್ ಶರ್ಮಾ ಇಂಜುರಿ ಆದಾಗ ಒಂದೊಂದ್ಸರಿ ಬೂಮ್ರಾ ಕೊಡ್ತಾರೆ, ಒಂದ್ಸರಿ ಕೆ ಎಲ್ ರಾಹುಲ್ ಕೊಡ್ತಾರೆ, ಆಮೇಲೆ ಪಂತ್ ಒಂದ್ಸರಿ ಕೊಡ್ತಾರೆ. ತುಂಬಾ ಕನ್ಫ್ಯೂಷನ್ಗಳ ನಡುವೆ ಆ ಒಂದು ಕ್ಯಾಪ್ಟನ್ಸಿ ನಡೀತಾ ಇತ್ತು. ಕೊನೆಗೂ ಕೂಡ ರೋಹಿತ್ ಶರ್ಮಾ ನಿವೃತ್ತಿಯನ್ನು ಹೊಂದಿದ್ರು. ಇವರ ಒಂದು ದಾಖಲೆಯನ್ನ ಇದ್ರಲ್ಲಿ ನೋಡೋದಾದ್ರೆ ಇದುವರೆಗೂ ಕೂಡ ಅರವತ್ತೇಳು ಪಂದ್ಯಗಳನ್ನು ಆಡಿದ್ದಾರೆ, ನಾಲ್ಕು ಸಾವಿರದ ಮುನ್ನೂರ ಒಂದು ರನ್ಗಳನ್ನು ಗಳಿಸಿದ್ದಾರೆ, ಹನ್ನೆರಡು ಶತಕ, ಹದಿನೆಂಟು ಅರ್ಧ ಶತಕ. ಸರಾಸರಿ ನೋಡಿದ್ರು ಕೂಡ ಒಳ್ಳೆದಿದೆ, ನಲವತ್ತು ಪಾಯಿಂಟ್ ಜೀರೋ ಐವತ್ತೇಳರಲ್ಲಿ ಸರಾಸರಿಯಲ್ಲಿ ಬ್ಯಾಟ್ ಬೀಸಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಒಂದು ಏರಾ ಮುಗಿತಾ ಹೋಗುತ್ತೆ. ಈಗ ನೋಡಿ, ನಾವು ಸಚಿನ್, ಆಮೇಲೆ ಗಂಗೂಲಿ, ಸೆಹ್ವಾಗ್ ಈ ಒಂದು ಏರಾ ಮುಗಿದ್ಮೇಲೆ ಈಗ ಕೊಹ್ಲಿ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಆಮೇಲೆ ಧೋನಿ ಈಗ ಈಗಾಗಲೇ ಕೊಟ್ಟಿದ್ದಾರೆ. ಈ ಒಂದು ಎರಾ ಮುಗಿತಾ ಹೋಗುತ್ತೆ. ಅದಾದ ನಂತರ ಮತ್ತೆ ಹಾಗೆ ಪಂತ್, ಕೆ ಎಲ್ ರಾಹುಲ್, ಹಾಗೆ ಅದು ಮುಗಿತಾ ಹೋಗುತ್ತೆ. ಬಟ್ ಒಂದು ಒಳ್ಳೆ ಡಿಸಿಷನ್ ಅಂತ ನನಗೇನೋ ಅನ್ಸುತ್ತೆ. ಓಕೆ, ಇನ್ನು ತರ್ಟಿ ಫೈವ್ ಪ್ಲಸ್ ಏಜ್ ಆದ್ಮೇಲೆ ಕ್ರಿಕೆಟ್ಗೆ ಅಷ್ಟರ ಮಟ್ಟಿಗೆ ಒಗ್ಗೂಡೋಕೆ ಆಗೋದಿಲ್ಲ. ಧೋನಿ ಆಡ್ತಾ ಇರ್ಬೋದು I P ಎಲ್ನ, ಬಟ್ ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ತುಂಬಾ ಬೇಗನೆ ನಿವೃತ್ತಿಯನ್ನು ಕೊಟ್ಟಿದ್ರು. ಅದಾದ ನಂತರ ಈಗ ನೆಕ್ಸ್ಟ್ ಎಲ್ಲರ ಪ್ರಶ್ನೆ ಒಂದಾಗತ್ತೆ, ಏನು ಕೊಹ್ಲಿ ಯಾವಾಗ ಕೊಡ್ತಾರೆ, ಕೊಹ್ಲಿ ಯಾವಾಗ ಕೊಡ್ತಾರೆ ಅಂತ. But Kohli fit and fine ಆಗಿದ್ದಾರೆ ನನಗನ್ಸಿದ ಮಟ್ಟಿಗೆ. ಆ ರೋಹಿತ್ ಈ ಕೊಟ್ಟರು ಕೂಡ ಕೊಹ್ಲಿದು ಇನ್ನೂ ಎರಡ್ ಮೂರು ವರ್ಷ ಲೇಟ್ ಆಗ್ಬೋದು ಅಂತ ಅನ್ಸುತ್ತೆ.
ಇನ್ನು ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸಿ ಎಸ್ ಕೆ ಮತ್ತೆ ಕೆ ಕೆ ಆರ್ ಮಧ್ಯೆ ಒಳ್ಳೆ ಹಣಾಹಣಿ, ಅಂದ್ರೆ ತುಂಬಾ ಚೆನ್ನಾಗಿತ್ತು ಮ್ಯಾಚ್ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು
ಇವತ್ತಿನ ಮ್ಯಾಚ್ ಬಗ್ಗೆ ಹೇಳೋದಾದ್ರೆ
ಒಂದು ಕೊನೆಯವರೆಗೂ ಕೂಡ ಚೆನ್ನಾಗಿ ರೋಮಾಂಚನಕಾರಿಯಾದಂತಹ ಮ್ಯಾಚ್. ಅದರಲ್ಲೂ ಧೋನಿ ಅವರ ಸಿಕ್ಸ್ಗೋಸ್ಕರ ಸಿ ಎಸ್ ಕೆ ಅಭಿಮಾನಿಗಳು ಕಾಯ್ತಾ ಇದ್ರು. ಈ ಸಿಕ್ಸ್ಗೋಸ್ಕರ ಪರ್ಟಿಕ್ಯುಲರ್ ಇವತ್ತಿನ ಸಿಕ್ಸ್ಗೋಸ್ಕರ ಕಾಯ್ತಾ ಇದ್ರು. ಯಾಕೆ ಅಂತಂದ್ರೆ ಗೆಲುವು ಬಂದಿದೆ, ಮತ್ತೆ ಅದ್ರ ಜೊತೆಗೆ ಕೊನೆಯವರೆಗೂ ಇದ್ದು ಧೋನಿ ಗೆಲುವಿನ ದಡವನ್ನ ಸಿಕ್ಸ್ ಆ ಒಂದು ಓವರ್ನ ಮೊದಲ ಬಾಲಲ್ಲಿ, ರಸಲ್ ಅವರ ಮೊದಲ ಬಾಲಲ್ಲಿ ಸಿಕ್ಸ್ ಹೊಡೆದ್ರು, ಆ ವಿನ್ನಿಂಗ್ ಅನ್ನ ಕೂಡ ತೆಗೆದುಕೊಂಡು ಬಂದ್ರು. ನೋಡಿ, ಸಿ ಎಸ್ ಕೆ ಈಗಾಗಲೇ ಈ ಒಂದು ಟೂರ್ನಿಯಿಂದ ಔಟ್ ಆಗಿದೆ. ಇನ್ನು ಇವ್ರಿಗೆ ಯಾವುದು ಕಳ್ಕೊಳ್ಳೋದಂತೂ ಖಂಡಿತವಾಗ್ಲೂ ಇಲ್ಲ. ಕಳ್ಕೊಳ್ಳೋದು ತುಂಬಾ ಇದ್ದಿದ್ದು ಕೆ ಕೆ ಆರ್ಗೆ. ಇವತ್ತಿನ ಮ್ಯಾಚ್ ಸೋತು ತುಂಬಾ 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 ಕಷ್ಟ ಅವ್ರಿಗೆ ಈಗ ಪ್ಲೇ ಆಫ್ ಹಾದಿಗೆ ಹೋಗೋದಕ್ಕೆ. ಯಾಕೆಂತಂದ್ರೆ ಇನ್ನು ಉಳಿದಿರೋದು ಮೂರು ಪಂದ್ಯ ಆಗಿರೋದ್ರಿಂದ ಮೂರುದ್ರಲ್ಲೂ ಗೆಲ್ಬೇಕು, ರನ್ ರೇಟ್ ಕೂಡ ಜಾಸ್ತಿ ಆಗಬೇಕು. ಅದ್ರ ಜೊತೆಗೆ ಬೇರೆ ಮೇಲಿನ ಏನು ಅಂಕಪಟ್ಟಿಯಲ್ಲಿ ಮೇಲ್ಗಡೆ ಇದಾವೆ ಆ ತಂಡಗಳ ಸೋಲು ಗೆಲುವು ಕೂಡ ಇದಕ್ಕೆ ಲೆಕ್ಕಾಚಾರ ಹಾಕ್ಲೇಬೇಕಾಗತ್ತೆ. ಒಂದು ಆರ್ ಸಿ ಬಿ ಫ್ಯಾನ್ಸ್ಗೆಲ್ಲ ಗೊತ್ತಿರುತ್ತೆ ಈ ಕ್ಯಾಲ್ಕುಲೇಟರ್ ಹಿಡ್ಕೊಂಡು ಹೆಂಗ್ ನಾವು ಪ್ರತಿ ವರ್ಷ ಕುತ್ಕೋತಾ ಇದ್ವಿ. ಬಟ್ ಈ ವರ್ಷ ಇಲ್ಲ, ಈ ವರ್ಷ ಟಾಪ್ ಅಲ್ಲಿ ಇದೀವಿ. ಪ್ರತಿ ವರ್ಷ ಕುತ್ಕೊಂಡಂಗೆ ಈ ವರ್ಷ ಕೆ ಕೆ ಆರ್ನವ್ರು ಕುತ್ಕೋಬೇಕನ್ಸುತ್ತೆ. ಖಂಡಿತವಾಗ್ಲೂ ಈ ಸೋಲ್ ಮಾತ್ರ ಅವ್ರಿಗೆ ತುಂಬಾ ತುಂಬಾ ದೊಡ್ಡ ತಲೆನೋವು ತರೋದ್ರಲ್ಲಿ ಅಂತೂ ಡೌಟ್ ಇಲ್ಲ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅವರು ಪ್ಲೇ ಆಫ್ ನಿಂದ ಹೊರಗಡೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ one two three four five six ಈ ಒಂದು ನಂಬರ್ ಅಲ್ಲಿ ಇರುವಂತ ಆಟಗಾರ ಆ ತಂಡಗಳು ಹೇಗೆ ಆಡ್ತಾ ಇದಾವ ಅಂತಂದ್ರೆ ಪ್ಲೇ ಆಫ್ ರೇಸ್ಗೆ ಹೋಗ್ಲೇಬೇಕು. ಇಂಥ ಒಂದು ಆಟವನ್ನ ಎಲ್ಲರೂ ಆಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಇವತ್ತಿನ ಪಂದ್ಯ ತುಂಬಾ ರೋಚಕವಾಗಿತ್ತು. ಆ ಕೊಹ್ಲಿ ಸಾರಿ ನಮ್ಮ ಧೋನಿ ಅವರ ಸಿಕ್ಸು ಫ್ಯಾನ್ಸ್ ಅಂತೂ ಎಂಜಾಯ್ ಮಾಡಿರ್ತಾರೆ.
ಇನ್ನು ಒಂದೇ ಓವರ್ನಲ್ಲಿ ಮ್ಯಾಚ್ ಟರ್ನ್ ಆಗೋಯ್ತಾ ಅಂತ?
ನಿಜ, ಆ ಒಂದು ಓವರ್ ಬ್ರೇವಿಸ್ ಏನ್ ಆಡಿದ್ರಪ್ಪ, ಒಂದ್ ಲೆಕ್ಕಾಚಾರದಲ್ಲಿ ಐದು ವಿಕೆಟ್ಗಳು ಹೋಗಿತ್ತು ಸಿ ಎಸ್ ಕೆದು. ಆ ಒಂದು ಸಂದರ್ಭದಲ್ಲಿ ಬ್ರೇವಿಸ್ ಅವರ ಒಂದು ಆಟ ಇತ್ತಲ್ಲ, ಖಂಡಿತವಾಗ್ಲೂ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕಾಗಿತ್ತು. ವೈಭವ್ ಏನ್ ಬಾಲಿಂಗ್ ಹಾಕಿದ್ರು, ಒಂದ್ ಲೆಕ್ಕಾಚಾರದಲ್ಲಿ ನಮ್ಮ ಆರ್ ಸಿ ಬಿಗಂತೂ ಲಾಭನೇ, ಬಟ್ ವೈಭವ್ ಅವರ ಆ ಒಂದು ಓವರೇ ಇಡೀ ಮ್ಯಾಚ್ ನ ಟರ್ನ್ ಮಾಡಿತು ಅಂತ ಹೇಳ್ಬೋದು. ಕೊನೆಗೆ ಮತ್ತೆ ಬಂದಿತ್ತು, ಕೆ ಕೆ ಆರ್ ಕೈಯಲ್ಲಿ ಬಂದಿತ್ತು, ಎರಡು ವಿಕೆಟ್ಗಳು ಹೋಗಿತ್ತು. ಬಟ್ ಧೋನಿ ಶಿವಂ ದುಬೆ ಒಂದು ಲೆಕ್ಕಾಚಾರದಲ್ಲಿ ಆ ಬುಕ್ ಬರ್ದಂಗೆ ಕೊನೆ ತನಕ ತೆಗೆದು ಧೋನಿ ಎಲ್ಲರೂ ಅನ್ಕೋತಾ ಇದ್ರು, ಏ ಧೋನಿ ಏನಪ್ಪ ಒಂದ್ ಎರಡು ಸಿಕ್ಸ್ ಹೊಡೆದ್ರೆ ಮುಗಿದೋಗುತ್ತೆ ಅಂತ ಹೇಳಿ. ಬಟ್ ಧೋನಿ ಆ ಕ್ಯಾರೆಕ್ಟರ್ ಹಾಗೆ ಕೊನೆಯವರೆಗೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಫಿನಿಶಿಂಗ್ ಅಂತೂ ಖಂಡಿತವಾಗ್ಲೂ ಇಂಥ ಮೂಮೆಂಟ್ ಅಲ್ಲಿ ಮಾಡಿದ್ದನ್ನ ಬಹಳ ಸರಿ ನೋಡಿದೀವಿ, ಇವತ್ತು ಹಾಗೆ ಆಯ್ತು. ಆ ಒಂದು ಓವರಲ್ಲಿ ಆ ಒಂದು ಮೂವತ್ತು ರನ್ ಬರ್ಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಈ ಮ್ಯಾಚ್ ಟರ್ನ್ ಆಗ್ತಿತ್ತು. ಹತ್ತು ಹದಿನೈದು ಬಂದಿದ್ರು ಕೂಡ ಮ್ಯಾಚ್ ಟರ್ನ್ ಆಗ್ತಿತ್ತೇನೋ ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ಅದೇ ಒಂದು ಓವರ್ ತುಂಬಾ ಪ್ರೆಷರ್ನ ಕಡಿಮೆ ಮಾಡಿದ್ದು ಸಿ ಎಸ್ ಕೆ ತಂಡದ ಮೇಲೆ. ಅದಾದ ನಂತರ ನೆಕ್ಸ್ಟ್ ಓವರ್ ವಿಕೆಟ್ ಹೋಗ್ತಾರೆ, ಬಟ್ ಅಲ್ಲಿವರೆಗೂ ಕೂಡ ಮ್ಯಾಚ್ ನ ಎಳ್ಕೊಂಡ್ ಬಂದ್ಬಿಟ್ಟಿದ್ರು. ಇನ್ನು ಸರಾಸರಿ ಕೇವಲ ಎಂಟರ ಆಸ್ಪಾಸ್ನಲ್ಲಿ ಬೇಕಾದಾಗ ಆ ಶಿವಂ ದುಬೆ ಆಯ್ತು, ಮತ್ತೆ ಧೋನಿ ಅದನ್ನ ನೀಟಾಗಿ ಕೊನೆವರೆಗೂ ಕೂಡ ತೆಗೆದುಕೊಂಡು ಹೋದ್ರು. ಕೊನೆ ಹಂತದಲ್ಲೂ ಕೂಡ ಶಿವಂ ದುಬೆ ಔಟ್ ಆಗಿಬಿಟ್ರು. ಅದಾದ ನಂತರ ಕೂಡ ಒಂದ್ ಸ್ವಲ್ಪ ಎಲ್ಲೋ ಏ ಬಂತಿದ್ದು ಕೊನೆ ಹಂತಕ್ಕೆ ಅಂತ ಅನ್ಕೊಂಡಿದ್ವಿ. ಬಟ್ ಧೋನಿ ರಸಲ್ ಅವರ ಮೊದಲ ಬಾಲ್ನಲ್ಲೇ ಸಿಕ್ಸ್ ಹೊಡೆದು ಅದನ್ನ ನಿರಾಳ ಮಾಡಿಬಿಟ್ರು. ಆ ಈ ಗೆಲುವು ಖಂಡಿತವಾಗ್ಲೂ ಸಿ ಎಸ್ ಕೆಗೂ ಬೇಕಾಗಿತ್ತು. ಮತ್ತೆ ಕೆ ಕೆ ಆರ್ ಸೋಲು ಖಂಡಿತವಾಗ್ಲೂ ನಮ್ಮ ಆರ್ ಸಿ ಬಿ ಖುಷಿನೇ. ಯಾಕಂದ್ರೆ ನಾವು ಟಾಪ್ ಅಲ್ಲಿ ಇದೀವಿ, ನಮ್ ಕಡೆ ಕೆಳಗಡೆ ಇದ್ದವರು ನಮಗ್ ಪೈಪೋಟಿ ಕೊಡ್ಲಿಲ್ಲ ಅಂದ್ರೆ ಅವರು ಹೊರಗಡೆ ಹೋಗ್ತಾ ಇದ್ರು, ಖಂಡಿತವಾಗ್ಲೂ ನಮಗೂ ಕೂಡ ಲಾಭ ಆಗತ್ತೆ. ಆ ಒಂದ್ ಲೆಕ್ಕಾಚಾರದಲ್ಲಿ ಧೋನಿಗೆ ಈ ಗೆಲುವು ಎಷ್ಟರ ಮಟ್ಟಿಗೆ ನಿರಾಳ ಅಂದ್ರೆ ಹಬ್ಬ ನಿಟ್ಟುಸಿರು ಬಿಟ್ಟೆ ಅನ್ನುವಷ್ಟರ ಮಟ್ಟಿಗೆ ನಿರಾಳ ಆಗಿಬಿಟ್ಟಿದ್ದಾರೆ. ಆ ಒಳ್ಳೆ ಮ್ಯಾಚ್ ಇತ್ತು, ಖಂಡಿತವಾಗ್ಲೂ ಎಂಜಾಯ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಅನ್ಸುತ್ತೆ.
ಇನ್ನು ಶಿವಂ ದುಬೆ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಈ ಮ್ಯಾಚ್ ನ ಆ ಬ್ರೇವಿಸ್ ಎಷ್ಟು ತೆಗೆದುಕೊಂಡು ಬಂದಿದ್ರು, ಕೊನೆ ಮೂಮೆಂಟ್ ಅಲ್ಲಿ ಅದು ಕೆ ಕೆ ಆರ್ ಕಡೆಗೂ ಹೋಗುವಂತ ಚಾನ್ಸಸ್ ಇತ್ತು. ಶಿವಂ ದುಬೆ ಎರಡು ಸಿಕ್ಸು ಮೂರು ಬೌಂಡ್ರಿ, ಈ ಐದು ಬೌಂಡ್ರಿಗಳು ಏನಿದಾವಲ್ಲ, ಈ ಮೂರು ಸಿಕ್ಸು ಎರಡು ಬೌಂಡ್ರಿ ತುಂಬಾ ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ಬಂದಿದೆ. ಒಂದು ಕಡೆಗೆ ಧೋನಿ ಅದೇ ತಮ್ಮ ನೈಜ ಆಟ ಕುಟು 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 ಆಡ್ತಾ ಇದ್ರು. ಹದಿನೈದು ಬಾಲ್ ಒಂದ್ ಕಡೆ ಹದಿನೈದು ಬಾಲ್ ಹತ್ತು ರನ್ ಆಗಿತ್ತು. ಅವಾಗ್ಲೂ ಕೂಡ ಪ್ರತಿಯೊಂದು ಓವರ್ನಲ್ಲೂ ಕೂಡ ಒಂದು ಬಿಗ್ ಹಿಟ್ ನ ಮಾಡಿ ಆ ಗೆಲುವಿನ ಸಮೀಪದಲ್ಲಿ ಕರ್ಕೊಂಡು ಹೋದ್ರು ಶಿವಂ ದುಬೆ. ಅದು ಸಿ ಎಸ್ ಕೆ ತಂಡಕ್ಕೆ ಒಂದು ಲಾಭ ಆಯ್ತು. ಅವ್ರೇನಾದ್ರೂ ಆ ಒಂದು ಅಗ್ರೆಸಿವ್ ಆಟವನ್ನ ಅಲ್ಲಿ ಏನಾದ್ರೂ ಪ್ರದರ್ಶನ ಮಾಡಿರ್ಲಿಲ್ಲ ಅಂದ್ರೆ, ಅಕಸ್ಮಾತ್ ಆಗಿ ಒಂದು ಹತ್ತು ಇಪ್ಪತ್ತು ರನ್ಗೆ ವಿಕೆಟ್ ಅನ್ನ ಒಪ್ಸಿದ್ರೆ ಖಂಡಿತವಾಗ್ಲೂ ಸಿ ಎಸ್ ಕೆ ಇವತ್ತಂತೂ ವಿನ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಧೋನಿ ಅವ್ರ ಕಡೆಯಿಂದ ಆ ಪ್ರದರ್ಶನ ನಾನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ. ಅವರು ಆರಂಭದಲ್ಲಿ ತುಂಬಾ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರು. ಅದ್ರ ನಂತರ ಬರೋರೆಲ್ಲ ಬೌಲರ್ಸ್ಗಳಿದ್ರು, ನೂರ್ ಅಹಮದ್ ಆಗಿರ್ಬೋದು, ಬೇರೆ ಆಟಗಾರರಾಗಿರ್ಬೋದು, ಎಲ್ಲ ಬೌಲರ್ಸ್ಗಳಾಗಿರೋದ್ರಿಂದ ಅಷ್ಟರ ಮಟ್ಟಿಗೆ ವಿನ್ನಿಂಗ್ ಚಾನ್ಸಸ್ ಕಡಿಮೆ ಆಗ್ತಿತ್ತೇನೋ. ಒಂದು ಲೆಕ್ಕಾಚಾರದಲ್ಲಿ ಗೆಲುವಿನ ದಡಕ್ಕೆ ಬ್ರೆವಿಸ್ ಎಷ್ಟು ಕೊಡುಗೆಯನ್ನು ನೀಡಿದ್ರು ಅಷ್ಟೇ ಶಿವಂ ದುಬೆ ಕೊನೆಗೆ ಆ ಒಂದು ಪ್ರತಿಯೊಂದು ಬೌಂಡ್ರಿಗಳನ್ನ ಪ್ರತಿಯೊಂದು ಓವರ್ನಲ್ಲಿ ಬೌಂಡ್ರಿಗಳನ್ನ ಹೊಡೆದಿದ್ದು ಖಂಡಿತವಾಗ್ಲೂ ಆ ತಂಡಕ್ಕೆ ದೊಡ್ಡ ಲಾಭ ಆಯಿತು. ಆ ಬ್ರೆವಿಸ್ ಎಷ್ಟು ಆ ಒಂದು ವಿನ್ನಿಂಗ್ ಪರ್ಸೆಂಟೇಜ್ ನ ತೆಗೆದುಕೊಳ್ತಾರೋ ಅಷ್ಟೇ ಶಿವಂ ದುಬೆ ಕೂಡ ಪರ್ಫಾರ್ಮೆನ್ಸ್ ನ ಮಾಡಿದ್ರು.
ಇನ್ನು ಬ್ರೆವಿಸ್ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಏ ಬ್ರವಿಶ್ ಅವಾಗಲೇ ಹೇಳ್ದೆ, ತುಂಬಾ ತುಂಬಾ ಆ ಒಂದು ಕ್ರೂಷಿಯಲ್ ಮೂಮೆಂಟ್. ಈಗ ನೋಡಿ, ಐದು ವಿಕೆಟ್ ಹೋದಾಗ ಯಾರು ಅನ್ಕೊಂಡೇ ಇರಲಿಲ್ಲ ಈ ಮ್ಯಾಚು ಇಲ್ಲಿಗೆ ಬರುತ್ತೆ ಅಂತ ಹೇಳಿ. ಆ ಒಂದು ಟ್ರಿಕ್ಕಿ ಪಿಚ್ಚಲ್ಲಿ ಸ್ಪಿನ್ ಆಗ್ತಾ ಇತ್ತು, ಯಾರ್ಕರ್ಗಳು ತುಂಬಾ ಚೆನ್ನಾಗಿ ಬೀಳ್ತಾ ಇತ್ತು, ಬೌನ್ಸ್ಗಳು ತುಂಬಾ ಚೆನ್ನಾಗಿ ಬೌಲಿಂಗ್ನ ಮಾಡ್ತಾ ಇದ್ರು. ಆ ಬೌಲಿಂಗ್ನ ಎದುರಿಸೋಕೆ ಅದರಲ್ಲೂ ಕೂಡ ನಿಮಗೆ ವರುಣ್ ಚಕ್ರವರ್ತಿ, ಸುನಿಲ್ ನಾರಾಯಣ್, ಆಮೇಲೆ ವೈಭವ್ ಅರೋರಾ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾ ಇರುವಾಗ ಎರಡನೇ ಓವರಿಗೆ ಬರ್ತಾರೆ ವೈಭವ್ ಅರೋರಾ. ಆ ಒಂದು ಓವರ್ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ತಾರೆ. Six four six six boundary, ತುಂಬಾ ಆ ರನ್ಗಳು ಬಂತು. ಅಲ್ಲೇ ಮ್ಯಾಚ್ನ ಟರ್ನ್ ಆಗಿದ್ದು. ಆ ಓವರ್ ಟರ್ನ್ ಆಗಿರ್ಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಸಿ ಎಸ್ ಕೆ ಈ ಮ್ಯಾಚ್ನ ಗೆಲ್ತಾ ಇರ್ಲಿಲ್ಲ. ಆ ತುಂಬಾ ಚೆನ್ನಾಗಿ ಆಡಿದ್ರು ಬ್ರೆವಿಸ್. ಇದೊಂದು last match R C B ಜೊತೆ ಒಂದು ಕಾಂಟ್ರವರ್ಸಿ ವಿಕೆಟ್ ಹೋಗಿತ್ತು, ಎಲ್ ಬಿ ಡಬ್ಲ್ಯೂ ವಿಕೆಟ್. ಆ ಒಂದು ಎಲ್ ಬಿ ಡಬ್ಲ್ಯೂ ಹೋಗಿರಲಿಲ್ಲ ಅಂದ್ರೂ ಕೂಡ ನಮಗೂ ಕೂಡ ಕಷ್ಟ ಇತ್ತು. ಅದನ್ನ ಬಿಟ್ರೆ ಒಂದು ಮೂರ್ನಾಲ್ಕು ಮ್ಯಾಚ್ಗಳಲ್ಲಿ ಬ್ರೆವಿಸ್ ಅವರ ಆಟ ನೋಡಿದ್ರೆ ಖಂಡಿತವಾಗ್ಲೂ ಇಂಪ್ರೆಸಿವ್ ಆಗಿದೆ. ನೋಡಿ, ಆ ಸಿ ಎಸ್ ಕೆ ಒಂದು ಪ್ಲಸ್ ಪಾಯಿಂಟ್ ಅಂತಂದ್ರೆ ಈ ಒಂದು ಸೀಸನ್ ಅಲ್ಲಿ ತುಂಬಾ ಕೆಟ್ಟದಾಗಿ ಸೋತಿರ್ಬೋದು ಇವರು. ಆದ್ರೆ ಒಂದು ಇಬ್ರು ಮೂರು ಪ್ಲೇಯರ್ಗಳನ್ನ ನೋಡಿ, ನೋಡಿ ಆಯುಷ್ ಮಾತ್ರೆ ಕಳೆದ ಪಂದ್ಯದಲ್ಲಿ ತುಂಬಾ ಚೆನ್ನಾಗಿ ಆರ್ ಸಿ ಬಿ ವಿರುದ್ಧ ಆಡಿದ್ರು, ಹೊಡಿ ಬಡಿ ಆಟ. ಇವತ್ತು ಜೀರೋಗೆ ವಿಕೆಟ್ ಹೋದ್ರು, ಬಟ್ ಚೆನ್ನಾಗಿ ಆಡಿದ್ರು. ಇನ್ನು ಉರ್ವಿಲ್ ಪಟೇಲ್ ಇವತ್ತಿನ ಪಂದ್ಯದಲ್ಲಿ ಎಂತ ಬೆಂಕಿ ಆಟ ಅದು. ಹನ್ನೊಂದೇ ಬಾಲಲ್ಲಿ ಮೂವತ್ತೊಂದು ರನ್ಗಳು, ತುಂಬಾ ಚೆನ್ನಾಗಿ ನಾಲ್ಕು ಸಿಕ್ಸ್ ಒಂದು ಬೌಂಡ್ರಿ. ಅದು ಕೂಡ ಆರಂಭದಲ್ಲಿ ತುಂಬಾ ಚೆನ್ನಾಗಿ ಒಂದು ಭದ್ರ ಬುನಾದಿಯನ್ನ ಹಾಕಿ ಕೊಡೋದಕ್ಕೆ ಸಹಾಯ ಆಯ್ತು. ಅಂದ್ರೆ ಓವರ್ ರೇಟ್ ಹತ್ತರಲ್ಲೇ ಇಟ್ಕೊಳ್ಳೋದಕ್ಕೆ ಆ ಒಂದು ಬಿಗ್ ಹಿಟ್ಗಳು ಸಹಾಯ ಆಯ್ತು. ಅದ್ರ ಜೊತೆಗೆ ಬ್ರೇವಿಸ್ ಆಗಿರ್ಬೋದು, ಈ ಸರಿ ಫೇಲ್ಯೂರ್ ಅಂತಂದ್ರೆ ಪತಿರಾನ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಬಹಳ ಜನ, ಡೆವಿನ್ ಕಾನ್ವೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಷ್ಟು ಅಟರ್ ಫ್ಲಾಪ್. ಶಿವಮ್ ದುಬೆನೂ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಇಲ್ಲ ಈ ಪಂದ್ಯದಲ್ಲಿ ಬಂತು. ಅದನ್ನ ಬಿಟ್ರೆ ಬೇರೆ ಪ್ಲಸ್ ಅಂತೂ ಖಂಡಿತವಾಗ್ಲೂ ಸಿ ಎಸ್ ಕೆ ಕಡೆ ಏನೂ ಇಲ್ಲ ಈ ಸರಿ.
ಇನ್ನು ಸಿ ಎಸ್ ಕೆ ವಿಚಾರಕ್ಕೆ ಬರೋಣ ಮತ್ತೆ.
ಹ್ಮ್
ಸಿ ಎಸ್ ಕೆ ಇನ್ನೂ ಚಾನ್ಸ್ ಇದೆಯಾ ಸಿ ಎಸ್ ಕೆಗೆ ಪ್ಲೇ ಆಫ್ಗೆ?
ಏ ಪ್ಲೇ ಆಫ್ ಇಲ್ಲ ರೀ, ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಹೊರಗಡೆ ಬಿದ್ದಿದ್ದಾರೆ. ಇನ್ನೇನಾದರೂ ಇದ್ರೆ ಇನ್ ಜಸ್ಟ್ ಮರ್ಯಾದೆ ಉಳಿಸ್ಕೊಳ್ಳೋ ಕೆಲಸ ಅಷ್ಟೇ. ಅಂದ್ರೆ ಒಂದು ಚಾಂಪಿಯನ್ ತಂಡ, ಐದು ಬಾರಿ ಕಪ್ ಗೆದ್ದಂತ ತಂಡ, ಧೋನಿ ನಾಯಕತ್ವದಲ್ಲೂ ಕೂಡ ಫೇಲ್ಯೂರ್ ಮೇಲೆ ಫೇಲ್ಯೂರ್ ಕಾಣ್ತಾ ಇದೆ. ಆಮೇಲೆ ಗಾಯಾಳು ಸಮಸ್ಯೆ, ಓಪನಿಂಗ್ ಸ್ಲಾಟ್ ನಲ್ಲಿ ರನ್ ಬರ್ತಾ ಇಲ್ಲ, ಯುವಕರಿಗೆ ಅವಕಾಶ, ಒಂದ್ ಮ್ಯಾಚ್ ಅಲ್ಲಿ ಆಡ್ತಾರೆ, ಎರಡ್ ಮ್ಯಾಚ್ ಅಲ್ಲಿ ಫೇಲ್ ಆಗ್ತಾರೆ. ಬೌಲಿಂಗ್ ನಲ್ಲಿ ಯಾರನ್ನ ನೆಚ್ಕೊಂಡಿದ್ರು ಅವರೇ ಜಾಸ್ತಿ ರನ್ಗಳನ್ನ ಬಿಟ್ಕೊಡ್ತಾ ಇದ್ದಾರೆ. ನೂರ್ ಅಹಮದ್ ಒಂದು ಒಳ್ಳೆ ಬೌಲಿಂಗ್ ನ ಬಿಟ್ರೆ ಬೇರೆ ಯಾವ ಒಬ್ಬ ಬೌಲರು ಕೂಡ ಈ ಸರಿ ಅಂತೂ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಸಿ ಎಸ್ ಕೆ ಅಂದ್ರೆ ಪ್ರತಿ ಸರಿ ನಾವು ಎಂಥದ್ದೇ ಬಿಗ್ ಸ್ಕೋರ್ ಇದ್ರು ಕೂಡ ಅದನ್ನ ಕಟ್ಟಿ ಹಾಕುವಂತವ್ರು, ಅಥವಾ ಲೋ ಸ್ಕೋರ್ ಇದ್ರು ಕೂಡ ಅದನ್ನ ಡಿಫೆಂಡ್ ಮಾಡುವಂತ ಬೌಲರ್ಗಳನ್ನ ನಾವು ನೋಡ್ತಾ ಇದ್ವಿ. ಬಟ್ ಈ ಸರಿ ಅದು ಯಾವುದು ಕೂಡ ಕಂಡಿಲ್ಲ. ಸಿ ಎಸ್ ಕೆಗೆ ಈ ಸರಿ ತುಂಬಾ ಅವಮಾನಕಾರಿಯಾದಂತಹ ಒಂದು ಸೀಸನ್. ನನಗೇನ್ ಅನಿಸ್ತಾ ಇತ್ತು ಅಂತಂದ್ರೆ, ಧೋನಿ ಅವ್ರು ಬಂದ್ಮೇಲೆ ಓಕೆ ಈ ಒಂದು ಸೀಸನ್ ನ ಗೆಲ್ಲಿಸ್ಕೊಟ್ಟು ನಿವೃತ್ತಿಯನ್ನು ಹೊಂದೋನೇನೋ, ಅಥವಾ ಈ ಒಂದು ಸೀರೀಸ್ ಅಂದ್ರೆ ಮುಂಬೈದವರು ಐದು ಸರಿ ಗೆದ್ದಿದ್ದಾರೆ, ನಾವು ಆರು ಸರಿ ಗೆದ್ದು ಕೊಟ್ಟು ನಿವೃತ್ತಿ ಹೊಂದ್ತೀನಿ, ಈ ರೀತಿಯಾದಂತ ಲೆಕ್ಕಾಚಾರ ಹಾಕೊಂಡು ಬಂದ್ರು ಏನೋ ಗೊತ್ತಿಲ್ಲ. ಬಟ್ ಧೋನಿ ಅವರ ನಾಯಕತ್ವದಲ್ಲೂ ವೈಫಲ್ಯ ಹೊಂದಿತ್ತು, ಗಾಯಕ್ವಾಡ್ ಅವರ ಇಂಜುರಿಯಾಗಿ ಹೊರಗಡೆ ಹೋಗಿದ್ದು. ಈ ಸರಿ ಅವರು ಮುಟ್ಟಿದ್ದೆಲ್ಲ ಕಲ್ಲೆ ಆಗಿಬಿಡ್ತು. ಅದಕ್ಕೆ ಕೊನೆಯ ಸ್ಥಾನದಲ್ಲಿದ್ದಾರೆ. ಇವತ್ತು ಗೆಲ್ಲೋದ್ರಿಂದನೂ ಏನು ಮೇಲ್ಗಡೆ ಬಂದಿರಲ್ಲ, ಅಲ್ಲೇ ಕೊನೆಗೆ ಇರ್ತಾರೆ. ಪ್ಲೇ ಆಫ್ ರೇಸ್ನಿಂದ ಬೇರೆಯವ್ರನ್ನ ಕಾಲು ಎಳಿಬೋದು ಇನ್ಮೇಲೆ ಅವರು. ಇನ್ನು ಉಳಿದಂಥ ಪಂದ್ಯಗಳಲ್ಲಿ ಯಾರು ಅವ್ರ ಜೊತೆ ಆಡ್ತಾರಲ್ಲ, ಬೇರೆಯವ್ರಿಗೆ ಚಾನ್ಸಸ್ ಇದ್ರೆ ಅವ್ರನ್ನ ಕಾಲು ಎಳೆದು ಹಿಂದೆ ತೆಗೆದುಕೊಳ್ಬೋದು. ನನಗನ್ಸಿದ ಮಟ್ಟಿಗೆ ಸಿ ಎಸ್ ಕೆ ಇನ್ನು ಉಳಿದ ಪಂದ್ಯಗಳನ್ನ ಗೆದ್ರೆ ಎಲ್ಲೋ ಮುಂದಿನ ವರ್ಷದ ತನಕ ಒಂದ್ ಸ್ವಲ್ಪ ಮರ್ಯಾದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ.
ಓಕೆ ಸರ್, ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ. ನಮಸ್ಕಾರ, ಕೇಳಿಸ್ತಾ ಇದೆಯಾ
ಹಲೋ, ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಐಶ್ವರ್ಯ? ಆ ಕಾಲ್ ಕಟ್ ಆಗಿದೆ ಅನ್ಸುತ್ತೆ ಸರ್. ಇನ್ನು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಭಾರಿ ಪೈಪೋಟಿ ನಡೀತದೆ, ಆರ್ ಸಿ ಬಿ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಪಾಯಿಂಟ್ಸ್ ಟೇಬಲ್ನ ನೋಡ್ತಾ ಹೋದ್ರೆ ಖಂಡಿತವಾಗ್ಲೂ ಒಂಥರ ನಮಗೆ ಆರ್ ಸಿ ಬಿಗಂತೂ ದೊಡ್ಡ ಕುತೂಹಲ, ನಾವು ನಂಬರ್ ಒನ್ ಅಲ್ಲಿ ಮುಗಿಸ್ತೀವ, ನಂಬರ್ ಟೂ ಬರ್ತೀವ ಈ ಹಂತದಲ್ಲಿ ಅನ್ನೋದು. ಒಂದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಏನು ಬದಲಾವಣೆ ಆದರೂ ಕೂಡ ಸಿ ಎಸ್ ಕೆ ಹಣೆ ಬರ ಅಂತೂ ಬದಲಾವಣೆ ಆಗಲ್ಲ. ಅವ್ರು ಖಂಡಿತವಾಗ್ಲೂ ಕೊನೆಯ ಸ್ಥಾನದಲ್ಲೇ ಇದ್ದಾರೆ. ಹನ್ನೆರಡರಲ್ಲಿ ಮೂರು ಗೆದ್ದಿದ್ದಾರೆ, ಒಂಬತ್ತರಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ಇನ್ನು ಅಗ್ರಪಂಕ್ತಿಯಲ್ಲಿ ಜಿ ಟಿ ಇದೆ, ಹನ್ನೊಂದರಲ್ಲಿ ಎಂಟು ಗೆದ್ದಿದ್ದಾರೆ, ಮೂರು ಸೋಲನ್ನು ಅನುಭವಿಸಿದ್ದಾರೆ, ಹದಿನಾರು ಪಾಯಿಂಟು. ಇವ್ರಿಗೆ ಒಂದು ಒಳ್ಳೆ ಪ್ಲಸ್ ಅಂದರೆ zero point seven nine three net run rate ಇರೋದು. ನಮಗೆ ನೆಟ್ ರನ್ ರೇಟ್ ಸ್ವಲ್ಪ ಕಡಿಮೆ ಇದೆ. ಅಂದರೆ ನಾವು ಕೂಡ ಹನ್ನೊಂದು ಪಂದ್ಯಗಳಲ್ಲಿ ಎಂಟು ಪಂದ್ಯವನ್ನು ಗೆದ್ದಿದ್ದೀವಿ, ಮೂರರಲ್ಲಿ ಸೋಲನ್ನು ಅನುಭವಿಸಿದ್ದೀವಿ, ಹದಿನಾರು ಪಾಯಿಂಟ್ ನಮ್ಮದು ಇದೆ. ಇನ್ನು ಪಂಜಾಬ್ ಕೂಡ ನೋಡಿ ಒಂದು ಪಾಯಿಂಟ್ ಕಡಿಮೆ ಇರ್ಬೋದು. ಅವರು ಹನ್ನೊಂದು ಪಾಯಿಂಟ್ ಹನ್ನೊಂದು ಮ್ಯಾಚ್ ಆಡಿದ್ದಾರೆ, ಏಳರಲ್ಲಿ ಗೆಲುವು, ಮೂರರಲ್ಲಿ ಸೋಲು, ಒಂದು ಟೈ ಆಗಿದೆ, ಹದಿನೈದು ಪಾಯಿಂಟು. ಅವ್ರದ್ದು ನೆಟ್ ರನ್ ರೇಟ್ ನೋಡೋದಾದ್ರೆ zero point three seven six. ಇನ್ನು ಮುಂಬೈ ತುಂಬಾ ಪ್ರಬಲ ಪೈಪೋಟಿಯನ್ನ ಈ ಒಂದು ಸೀಸನ್ ಅಲ್ಲಿ ಕೊಡ್ತಾ ಇದೆ. ಆ ಕಳೆದ ಪಂದ್ಯದಲ್ಲಿ ಜಿ ಟಿ ವಿರುದ್ಧ ಒಂದು ಸೋಲು ಅವ್ರನ್ನ ನಾಲ್ಕನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಹನ್ನೆರಡರಲ್ಲಿ ಏಳು ಗೆದ್ದಿದೆ, ಐದರಲ್ಲಿ ಸೋಲು, ಹದಿನಾಲ್ಕು ಪಾಯಿಂಟು. ಆದರೆ ನೆಟ್ ರನ್ ರೇಟ್ ತುಂಬಾ ಚೆನ್ನಾಗಿದೆ. ಇವರು ನೆಕ್ಸ್ಟ್ ಒಂದು ಮ್ಯಾಚ್ ಗೆದ್ರು ಕೂಡ ನಂಬರ್ ಒನ್ ಪೊಸಿಷನ್ ಅಲ್ಲಿ ಬರ್ತಾರೆ. ನೆಟ್ ರನ್ ರೇಟ್ ನೋಡಿ one point one five six ಅಲ್ಲಿ ಇದ್ದಾರೆ. ಇನ್ನು ಡಿ ಸಿ ಆರಂಭದಲ್ಲಿ ತುಂಬಾ ಆರ್ಭಟ ನಡೆಸ್ತು, ಆದರೆ ಅದಾದ ನಂತರ ಸೋಲಿನ ಸುರು ಸರಪಳಿ ಇದೆಯಲ್ಲ, ಖಂಡಿತವಾಗ್ಲೂ ಯಾವ ತಂಡಕ್ಕೂ ಈ ರೀತಿಯಾಗಿ ಬರಬಾರ್ದು. ಕೊನೆಯ ಎಸ್ ಆರ್ ಎಚ್ ಪಂದ್ಯದಲ್ಲೂ ಕೂಡ ಸೋಲುವಂಥ ಪಂದ್ಯವನ್ನ ಮಳೆರಾಯ ಇವ್ರನ್ನ ಕಾಪಾಡ್ದ, ಅದು ಒಂದು ಪಾಯಿಂಟ್ ಬಂತು ಪುಣ್ಯಕ್ಕೆ. ಹನ್ನೆರಡರಲ್ಲಿ ಐದು ಗೆದ್ದಿದ್ದಾರೆ, ಆರು ಅಂಕಗಳಿದ ಆರು ಸೋಲನ್ನು ಅನುಭವಿಸಿದ್ದಾರೆ, ಒಂದು ಟೈ ಆಗಿದೆ, ಹನ್ನೊಂದು ಅಂಕ ಇದೆ. ನೆಟ್ ರನ್ ರೇಟ್ ಕೂಡ okay okay zero point one nine three ಅಲ್ಲಿದೆ. ಇನ್ನು ಎಲ್ ಎಸ್ ಜಿಗೂ ಅಷ್ಟೇ ಚಾನ್ಸ್ ಇದೆ, ಹನ್ನೊಂದರಲ್ಲಿ ಐದು ಗೆದ್ದಿದೆ, ಆರು ಪಂದ್ಯಗಳಲ್ಲಿ ಸೋತಿದೆ, ಹತ್ತು ಪಾಯಿಂಟ್ ಇದೆ. ಇಲ್ಲಿ ತನಕನೂ ಕೂಡ ಕಾಂಪಿಟೇಷನ್ ಇದೆ ಈಗ ಆರು ಟೀಮ್ಗಳ ನಡುವೆ. ನನಗನ್ಸಿದ ಮಟ್ಟಿಗೆ G T, R C B, Punjab, Mumbai ಈ ನಾಲ್ಕು ತಂಡಗಳು ಮೇಲ್ಗಡೆಗೆ ಹೋಗ್ಬೋದು ಅಂತ. ಇನ್ನೊಂದು ಹೇಳಬೇಕು ಅಂದ್ರೆ ಈ ಪಾಯಿಂಟ್ಸ್ ಟೇಬಲ್ನ ನೋಡಿ, ಆರ್ ಸಿ ಬಿಗೆ ಮೊದಲ ಸ್ಥಾನ ಅಥವಾ ಎರಡನೇ ಸ್ಥಾನ ಎಷ್ಟರ ಮಟ್ಟಿಗೆ ಗಟ್ಟಿ ಆಗ್ಬೋದು ಅನ್ನುವಂಥದ್ದು ಒಂದಿದೆ. ಖಂಡಿತವಾಗ್ಲೂ ಉಳಿದ ಮೂರು ಪಂದ್ಯಗಳಲ್ಲಿ ಎರಡು ಪಂದ್ಯನಾದ್ರೂ ಗೆದ್ರೆ ಎರಡು ಪಂದ್ಯಗಳನ್ನಾದ್ರೂ ಗೆದ್ರೆ ನಾವು ಒಂದು ಅಥವಾ ಎರಡನೇ ಸ್ಥಾನದಲ್ಲಿ ಇದ್ದೇ ಇರ್ತೀವಿ. ಮೂರು ಮೂರು ಪಂದ್ಯ ಗೆದ್ರಂತೂ ಖಂಡಿತವಾಗ್ಲೂ ನಂಬರ್ ಒನ್ ಪೊಸಿಷನ್ಗೆ ಬರೆದಿಟ್ಕೊಂಡ್ಬಿಡಿ. ಆದರೆ ಎರಡು ಗೆದ್ರು ಕೂಡ ಎರಡನೇ ಸ್ಥಾನದಲ್ಲಿ ಇರುವಂಥ ಚಾನ್ಸಸ್ ಇದೆ ನನಗನ್ಸಿದ ಮಟ್ಟಿಗೆ. ಆರ್ ಸಿ ಬಿ ಈಗಿನ ಫಾರ್ಮ್ ನೋಡಿದರೆ ನಂಬರ್ ಒನ್ ಅಥವಾ ನಂಬರ್ ಟೂ ಅಲ್ಲಿ ನಾವು ಈ ಒಂದು ಹಾದಿಯನ್ನ ಮುಗಿಸ್ತೀವಿ ಅಂತ ಅನ್ಸುತ್ತೆ.
ಇನ್ನು ಆರ್ ಸಿ ಬಿ ವರ್ಷ ಇಷ್ಟು ಚೆನ್ನಾಗಿ ಆಡ್ತಾ ಇರೋದಕ್ಕೆ ಕಾರಣ ಏನು ಅಂತ?
ಆ, ನೋಡಿ, ಹದಿನೇಳು ವರ್ಷ ಮುಗಿದೋಗಿದೆ, ಈಗ ಹದಿನೆಂಟರ ವರ್ಷ ಯುವಕರಾಗಿದ್ದೀವಿ. ಖಂಡಿತವಾಗ್ಲೂ ಕಪ್ಪಿಲ್ಲ ಅನ್ನುವಂಥದ್ದು ಒಂದು ಬೇಜಾರು ಏನಿದೆಯಲ್ಲ, ಅದು ಕೇವಲ ಬೆಂಗಳೂರು ಫ್ಯಾನ್ಸ್ಗಲ್ಲ, ಕರ್ನಾಟಕ ಫ್ಯಾನ್ಸ್ಗಲ್ಲ, ಭಾರತದಲ್ಲಿರುವಂಥ ಫ್ಯಾನ್ಸ್ ಅಲ್ಲ. ಎಷ್ಟೇ ಎಲ್ಲಿ ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಎಲ್ಲಿ ಕೊಹ್ಲಿ ಅಭಿಮಾನಿಗಳಿದ್ದಾರೆ, ಇವರು ಒಂದ್ಸರಿ ಕಪ್ ಗೆಲ್ಲಬೇಕು ಅನ್ನುವಂಥ ಆಸೆ ಇದೆ. ಹದಿನೆಂಟು ವರ್ಷ ಮಾಡದೇ ಇರುವಂಥ ತಯಾರಿ ಈ ಸರಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ನಾವು ಪ್ರತಿ ಸರಿ ಏನು ಗೊತ್ತಾ, ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿದ್ವಿ, ಬಟ್ ಬೌಲಿಂಗ್ನಲ್ಲಿ ಹೊಡಿಸ್ಕೋತಾ ಇದ್ವಿ. ಇಲ್ಲ ಬೌಲಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ವಿ, ಬ್ಯಾಟಿಂಗ್ನಲ್ಲಿ ಪದೇ ಪದೇ ವೈಫಲ್ಯ. ಬಟ್ ಈ ಸರಿ ಹಾಗಲ್ಲ ನೋಡಿ. ಅಗ್ರಪಂಥಿ ಆಟಗಾರರು ಅಂದ್ರೆ ನಂಬರ್ ಒನ್ ನಂಬರ್ ಟೂ ದಲ್ಲಿ ನಮಗೆ ಬ್ಯಾಟಿಂಗ್ ನಲ್ಲಿ ವೈಫಲ್ಯ ಹೊಂದಿದ್ರು ಕೂಡ ತಂಡ ಒನ್ ಏಯ್ಟಿ ಮಾಡುವಂತ ತಾಕತ್ತಿದೆ. ಮತ್ತೆ ನೀವು ಕಡಿಮೆ ಸ್ಕೋರ್ ಅಂದ್ರೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಇದ್ದಾಗ್ಲೂ ಕೂಡ ಅದನ್ನ ಟೂ ಹಂಡ್ರೆಡ್ಗೆ ಹೋಗುವಂತಹ ಸ್ಟ್ರೈಕ್ ರೇಟ್ ಇಟ್ಕೊಂಡು ಬ್ಯಾಟ್ ಮಾಡುವಂತಹ ಫಿನಿಷರ್ಸ್ ಇದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿ ಆಸ್ ಅ ಕ್ಯಾಪ್ಟನ್ ಆಗಿರ್ಬೋದು, ಅದ್ರ ಜೊತೆಗೆ ಅವಾಗವಾಗ ಬಂದು ನಮಗೆ ಒಳ್ಳೆ ಸಾಧನೆ ಕೊಡ್ತಾ ಇರುವಂತ ಪಾಂಡೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಬ್ಯಾಟಿಂಗ್ ನಲ್ಲಿ ಏನೂ ಸಮಸ್ಯೆ ಇಲ್ಲ. ಸಾಲ್ಟ್ ಆಗಿರ್ಬೋದು, ಕೊಹ್ಲಿ ಆಗಿರ್ಬೋದು, ಅದ್ರ ಜೊತೆಗೆ ಬ್ಯಾತೆಲ್ ನೋಡಿ, ಎರಡು ಮ್ಯಾಚ್ ನಲ್ಲಿ ಬ್ಯಾತೆಲ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟರು. ಅದಾದ ನಂತರ ಪಟೇದಾರ್ ಒಂದ್ ಎರಡ್ ಮೂರು ಮ್ಯಾಚ್ ಫೇಲ್ ಆಗಿರ್ಬೋದು, ಬಟ್ ಅವ್ರ ಕಮ್ ಬ್ಯಾಕ್ ಖಂಡಿತವಾಗ್ಲೂ ಆಗೇ ಆಗತ್ತೆ. ಅದಾದ ನಂತರ ಪಡಿಕಲ್ಲು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಜಿತೇಶ್ ಶರ್ಮಾ ಓಕೆ ಓಕೆ ಪ್ರದರ್ಶನ ಇದೆ, ಬಟ್ ಎರಡು ಮೂರು ಪಂದ್ಯಗಳಲ್ಲಿ ವೈಫಲ್ಯ ಹೊಂದಿದ್ದಾರೆ. ಬಟ್ ಫಿನಿಶಿಂಗ್ ನಮ್ಮದು ತುಂಬಾ ಚೆನ್ನಾಗಿದೆ. ಟಿಮ್ ಡೇವಿಡ್ ಆಗಿರ್ಬೋದು, ಶೆಫರ್ಡ್ ಆಗಿರ್ಬೋದು, ಆ ಒಂದು ಫಿನಿಶಿಂಗ್ ಅಂತವನ್ನ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಬೌಲಿಂಗ್ ನ ಎಷ್ಟು ಹಾಡಿ ಹೊಗಳಿದ್ರು ಸಾಲೋದಿಲ್ಲ. ಈ ಒಂದು ಏನು ಕಪ್ನ ನಾವು ಗೆದ್ವಿ ಅಂದ್ರೆ ಅದಕ್ಕೆ ತುಂಬಾ ತುಂಬಾ ಕ್ರೆಡಿಟ್ ಕೊಡಬೇಕಾಗಿದ್ದೆ ಈ ಒಂದು ಬೌಲಿಂಗ್ ಪಡೆಗೆ. ಹ್ಯಾಸಲ್ವುಡ್ ಆಗಿರ್ಬೋದು, ಆಮೇಲೆ ನಮ್ಮ ಕೃಣಾಲ್ ಪಾಂಡೆ ಆಗಿರ್ಬೋದು, ಆಮೇಲೆ ಸುಯೇಶ್ ಶರ್ಮಾ ಆಗಿರ್ಬೋದು, ಭುವಿ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ಒಳ್ಳೆ ಪ್ರದರ್ಶನ ಅದು. ಅದರಲ್ಲೂ ಕೂಡ ತುಂಬಾ ಇಂಪ್ರೆಸಿವ್ ಅನ್ಸಿದ್ದು ಕಳೆದ ಪಂದ್ಯದಲ್ಲಿ ಯಶ್ ದಯಾಳ್ ಆ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್. ಕೊನೆಯ ಓವರ್ನಲ್ಲಿ ಹದಿನೈದು ರನ್ ಬೇಕಾಗಿತ್ತು, ಧೋನಿ ಆ ಸ್ಟ್ರೈಕ್ ನೈಟ್ನಲ್ಲಿ ಸ್ಟ್ರೈಕಲ್ಲಿ ಇದ್ದಾಗ ಆ ಒಂದು ಇಂಪ್ರೆಸಿವ್ ಸ್ಪೆಲ್ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗತ್ತೆ. ನನಗನ್ಸಿದ ಮಟ್ಟಿಗೆ ಈ ಒಂದು ಸೀಸನ್ ಅಲ್ಲಿ ಏನಾದರೂ ಆರ್ ಸಿ ಬಿಗೆ ಕಪ್ ಗೆದ್ರೆ ಖಂಡಿತವಾಗ್ಲೂ ಆಶ್ಚರ್ಯ ಪಡುವಂಗಿಲ್ಲ. ಯಾಕಂದ್ರೆ ಅಂತ ತಂಡ ಇದೆ, ಅಂತ ಪ್ರದರ್ಶನ ಇದೆ. ಆಮೇಲೆ ಇನ್ನೂ ಒಂದು ಸಾಧನೆ ಅಂತಂದ್ರೆ ನೆಕ್ಸ್ಟ್ ಮ್ಯಾಚ್ ನಮ್ದು ಅದನ್ನು ಕೂಡ ಹೊರಗಡೆ ಆಡ್ತಾ ಇದೀವಿ. ಅದನ್ನೇ ಗೆದ್ರೆ ಯಾವುದೇ ಒಂದು ತಂಡ ಮಾಡದೇ ಇರೋದು ಅಂದ್ರೆ ಪ್ರತಿ ಮ್ಯಾಚ್ ಹೊರಗಡೆ ಏನು ಹೋಗಿದೀವಿ ನಾವು ಅಲ್ಲೆಲ್ಲ ಗೆದ್ದಂತ ಸಾಧನೆಯನ್ನ ಮಾಡ್ತೀವಿ. ಆ ಮಾಡುವಂತ ತಾಕತ್ ಖಂಡಿತವಾಗ್ಲೂ ಇದೆ. ಬ್ಯಾಟಿಂಗ್, ಬೌಲಿಂಗ್, ಆಲ್ರೌಂಡರ್ ಪ್ರದರ್ಶನ ಎಲ್ಲರೂ ಚೆನ್ನಾಗಿದ್ದಾರೆ. ಈ ಸಲ ಮಾತ್ರ ಕಪ್ ಬಿಟ್ಕೊಡೋ ಮಾತಿಲ್ವೇ ಇಲ್ಲ, ಖಂಡಿತ ಕಪ್ ಗೆಲ್ತೀವಿ.
ಇನ್ನು ಆರ್ ಸಿ ಬಿ ಕ್ವಾಲಿಫೈ ಆಗ್ಬೇಕಂತ ಹೇಳಿದ್ರೆ ನೀವು ಎಷ್ಟು ಮ್ಯಾಚ್ ಗೆಲ್ಬೇಕಾಗುತ್ತೆ?
ಆಲ್ಮೋಸ್ಟ್ ಈಗ ಕ್ವಾಲಿಫೈ, ಬಟ್ ಅಧಿಕೃತವಾಗಿಲ್ಲ. ಇನ್ನು ಒಂದು ಮ್ಯಾಚ್ ಅಂತೂ ಗೆದ್ರೆ ಖಂಡಿತವಾಗ್ಲೂ ಆ ಕ್ಯೂ ಅನ್ನೋದು ಬಂದ್ಬಿಡುತ್ತೆ ನಮಗೆ. ಅದನ್ನ ನೋಡೋದಕ್ಕಂತೂ ಇನ್ನೂ ದೊಡ್ಡ ಖುಷಿ. R C B hundred percent ಹೋಗೇ ಹೋಗುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಈಗಾಗಲೇ ಇದೆ. ಒಂದು L S G, S R H ಮತ್ತು ಕೆ ಕೆ ಆರ್ ಜೊತೆಗೆ ಈ ಪಂದ್ಯ ಇರೋದ್ರಿಂದ ಎಲ್ಲವೂ ಕೂಡ ಸಿಕ್ಸ್ ಸೆವೆನ್ ಏಟ್ ಅಲ್ಲೇ ಇವು ಮೂರು ತಂಡ ಇರೋದ್ರಿಂದ ಸೋಲ್ಸೋದೇನು ಅಷ್ಟು ಕಷ್ಟ ಅಂತ ನನಗೇನು ಅನ್ಸೋದಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ನಾವು ನಂಬರ್ ತ್ರೀ, ನಂಬರ್ ಫೋರ್ ಅಥವಾ ಕ್ವಾಲಿಫೈ ಇದಕ್ಕೆ ಮಾತ್ರ ಹೊಡೆದಾಡುವಂಗಿಲ್ಲ. ಈಗ ನಂಬರ್ ಒನ್, ನಂಬರ್ ಟೂ ಈ ಎರಡೇ ಒಂದು ಈ ಎರಡು ಸ್ಥಾನಕ್ಕಾಗಿನೇ ಹೋರಾಡಬೇಕು, ಇಲ್ಲಿ ಬರಲೇಬೇಕು. ಯಾಕಂದ್ರೆ ನಮಗೆ ಸೆಮಿಫೈನಲ್ಗೆ ಇನ್ನೊಂದು ಚಾನ್ಸ್ ಸಿಗುತ್ತೆ, ಅದನ್ನ ಬಳಸ್ಕೊಂಡು ಫೈನಲ್ಗೆ ಬಂದು ಆ ಒಂದು ಕಪ್ ಗೆಲ್ಲುವಂತ ಚಾನ್ಸಸ್ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು ಭದ್ರ ಬುನಾದಿ ಅಂತೂ ಖಂಡಿತವಾಗ್ಲೂ ಇದೆ. ಹನ್ನೊಂದರಲ್ಲಿ ನಾವು ಎಂಟು ಗೆದ್ದಿದ್ದೀವಿ ಅಂತಂದ್ರೆ ಈಗಿನ ಲಾಸ್ಟ್ ಮೂರು ಪಂದ್ಯಗಳನ್ನು ಕೂಡ ಗೆದ್ದಿದ್ದೀವಿ, ಇನ್ನು ಮೂರು ಪಂದ್ಯಗಳಿದಾವೆ. ಈಗಿನ ಫಾರ್ಮ್ನ ನೋಡಿದ್ರೆ ಖಂಡಿತವಾಗ್ಲೂ ಆರ್ ಸಿ ಬಿ ಬೆಸ್ಟ್ ಅಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುತ್ತೆ, ಆ ಹೋಗೋ ಫೈನಲ್ಗೆ ಹೋಗೋದಕ್ಕೆ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ಏನಂತಾರೆ ಅಂದ್ರೆ ನಮ್ದು ಒಂದು ನರ್ವಸ್ ಪ್ರಾಬ್ಲಮ್ ನಮ್ದು. ನೋಡಿ, ನಾವು ಎರಡ್ ಸಾವಿರದ ಒಂಬತ್ತರಲ್ಲೂ ಫೈನಲ್ಗೆ ಹೋಗಿದ್ದೀವಿ, ಎರಡ್ ಸಾವಿರದ ಹದಿನಾರರಲ್ಲೂ ಫೈನಲ್ಗೆ ಹೋಗಿದ್ದೀವಿ. ಕೊನೆಯಲ್ಲಿ ಕೈಗೆ ಬಂದಂತಹ ಮ್ಯಾಚ್ನ ಎರಡೂ ಸರಿ ಕೂಡ ಕೈಗೆ ಬಿಟ್ಟಿದ್ದೀವಿ. ಮೊದಲು ಆ ಮೊದಲು ನೋಡಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋದ್ರೆ ಮೂರರಲ್ಲಿ ಮೂವತ್ತೇ ರನ್ ಬೇಕಾಗಿತ್ತು ನಮಗೆ. ಅವಾಗ ಉತ್ತಪ್ಪನಂತವರೆಲ್ಲ ಕ್ರೀಸ್ನಲ್ಲಿ ಇದ್ರು, ಅವಾಗ ಆ ತಂಡವನ್ನ ಗೆಲ್ಸೋದಕ್ಕಾಗ್ಲಿಲ್ಲ. ಎರಡ್ ಸಾವಿರದ ಹದಿನಾರಲ್ಲೂ ಕೂಡ ಗೇಲು, ಕೊಹ್ಲಿ ತುಂಬಾ ಒಳ್ಳೆ ಬ್ಯಾಟಿಂಗ್ ನ ಆಡಿದ್ರು, ಇನ್ನೇನ್ ಕೈಗೆ ಬಂತು ಆ ಕಪ್ಪು ಅನ್ಕೊಂಡಿದ್ವಿ, ಬಟ್ ಅವಾಗ್ಲೂ ಬರ್ಲಿಲ್ಲ. ಬಟ್ ಈಗ ಮೂರನೇ ಸರಿಗೆ ಆ ಒಂದು ಸಾಧನೆಗೆ ಬಂದಿದೀವಿ. ಬಟ್ ನನಗನ್ಸಿದ ಮಟ್ಟಿಗೆ ಈ ಸರಿ ಅಂತದ್ದಾಗಲ್ಲ. ಯಾಕಂದ್ರೆ ಪ್ರತಿ ಸರಿ ನಾವು ಕೊಹ್ಲಿ ಮೇಲೆ ನಂಬ ತುಂಬಾ ಅವಲಂಬಿತ ಆಗ್ತಿದ್ವಿ, ಇಲ್ಲ ಗೇಲ್ ಮೇಲೆ, ಎ ಬಿ ಡಿ ಮೇಲೆ, ಇಂಥವ್ರ ಮೇಲೆನೆ ನಮ್ಮ ಅವಲಂಬಿತವಾಗಿರ್ತಿದ್ವಿ. ಬಟ್ ಈ ಸರಿ ಪ್ರತಿಯೊಬ್ಬರು ಫಾರ್ಮ್ನಲ್ಲಿ ಇದ್ದಾರೆ, ಪ್ರತಿಯೊಬ್ಬರು ಅವರ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ, ಪ್ರತಿ ಪಂದ್ಯದಲ್ಲೂ ಕೂಡ ಒಬ್ಬೊಬ್ಬ ಹೀರೋ ಆಗಿ ಹುಟ್ಟುತ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ಒಂದು ಕಪ್ ಗೆಲ್ಲೋದಕ್ಕೆ ಈ ಸರಿ ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ನಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ನಾನು ಅನ್ಕೋತೇನೆ.
ಇನ್ನು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲೂ ಕೂಡ ಇದೇ ರೀತಿ ಆಡಿದ್ರು, ನೈನ್ ಹಂಡ್ರೆಡ್ ಪ್ಲಸ್ ರನ್ ಹೊಡೆದಿದ್ರು ವಿರಾಟ್ ಕೊಹ್ಲಿ ಅವರು.
ಹೌದೌದು, ಕೊಹ್ಲಿ ಹ್ಮ್
ಈ ವರ್ಷ ಕೂಡ ಮತ್ತೆ ಅದೇ ರೀತಿ ಆಗ್ಬಿಟ್ರೆ
ಆಗ ಆಗತ್ತೆ ಅನ್ಕೋತೀನಿ. ಅಂದ್ರೆ ಫೈನಲ್ ನಲ್ಲಿ ಆಗ ಆಗ್ಬಾರ್ದು.
ಹಾ
ಕೊಹ್ಲಿ ನೋಡಿ ಈಗ ಆ ಒಂದು ಆರನೇ ಆರು ಹಾಫ್ ಸೆಂಚುರಿ ಹೊಡೆದಿದ್ದಾರೆ ಅಂತ ಅನ್ಸುತ್ತೆ. ಒಂದ್ಸರಿ ಗೆಲ್ಸಿ ಕೊಡ್ಬೇಕು ಅಭಿಮಾನಿಗಳಿಗೆ ಅನ್ನೋದು ತುಂಬಾ ಇದೆ. ಆ ವ್ಯಕ್ತಿಗೋಸ್ಕರ ನೋಡಿ, ಅಭಿಮಾನಿಗಳಿಗೆ ಪ್ರೇಯರ್ ಮಾಡ್ತಾ ಇರೋದು ಏನ್ ಗೊತ್ತಾ, ಕೊಹ್ಲಿಗೋಸ್ಕರ ಕಪ್ ಗೆಲ್ಬೇಕು ಒಂದ್ಸರಿನಾದ್ರು ಅಂತ. ಕೊಹ್ಲಿ ಹೇಳ್ತಾ ಇರೋದು ಈ ಫ್ಯಾನ್ಸ್ಗೋಸ್ಕರ ಒಂದ್ಸರಿ ಗೆಲ್ಲಿಸ್ಕೊಡ್ಬೇಕಲ್ಲ ಅಂತ ಹೇಳಿ.
ಕಪ್ ಗೆಲ್ಬೇಕಂತ. ಹೌದು.
ಖಂಡಿತವಾಗ್ಲೂ ಈ ಸಲದ ಒಂದು ಅವ್ರ ಫಾರ್ಮ್ ನೋಡಿದ್ರೆ ಕಪ್ನ ಗೆಲ್ಲಿಸ್ಬೇಕು ಅಂತಾನೆ ನಿಂತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಓಪನಿಂಗ್ ನಲ್ಲಿ ತುಂಬಾ ಚೆನ್ನಾಗಿ ರನ್ ಬರ್ತಾ ಇದೆ. ಫಿಲಿಪ್ ಸಾಲ್ಟ್ ಆಗಿರ್ಬೋದು ಅಥವಾ ಬೆತಲ್ ಆಗಿರ್ಬೋದು, ಇಬ್ಬರ ಜೊತೆನೂ ಕೂಡ ತುಂಬಾ ಚೆನ್ನಾಗಿ ರನ್ ಗಳಿಸಿದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ಅವ್ರು ತರ್ಟಿ ಪ್ಲಸ್ ಏನೇನು ಯಾವಾಗ ಯಾವಾಗ ರನ್ ಹೊಡೆದಿದಾರಲ್ವಾ, ಆ ಪ್ರತಿಯೊಂದು ಮ್ಯಾಚ್ ನಾವು ಗೆದ್ದಿದೀವಿ. ನಾವ್ ಏನು ಮೂರ್ ಮ್ಯಾಚ್ ನ ತವ್ರ ನೆಲದಲ್ಲಿ ಸೋತಿದೀವಲ್ಲ, ಆ ಮೂರ್ ಮ್ಯಾಚ್ ಅಲ್ಲೂ ಅವ್ರು ಆಡಿಲ್ಲ. ಅವ್ರು ಆಡದೆ ಇರುವಂತ ಮ್ಯಾಚ್ ನಾವು ಗೆದ್ದಿಲ್ಲ. ಅಂದ್ರೆ ಅವ್ರ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದೀವಿ ಅಂತ ಅಲ್ಲ, ಬಟ್ ಅವ್ರು ಆಡದೆ ಇರುವಂತ ಮ್ಯಾಚ್ ನಾವು ಯಾವ್ದು ಗೆದ್ದಿಲ್ಲ. ಬಟ್ ಕೊಹ್ಲಿ ಈ ಸರಿ ಈ ಒಂದು ಫಾರ್ಮ್ ನ ಇನ್ನು ಮುಂದಿನ ಮೂರ್ ಮ್ಯಾಚ್ಗಳಲ್ಲಿ ಸೆಮಿಫೈನಲ್ ನಲ್ಲಿ, ಫೈನಲ್ ನಲ್ಲಿ ಮುಂದುವರಿಸಿದ್ರೆ ಖಂಡಿತವಾಗ್ಲೂ ಈ ಸರಿ ಕಪ್ ನಮ್ದೇ. ಕೊಹ್ಲಿಗೋಸ್ಕರ ನಾವು ಗೆಲ್ಬೇಕು, ನಮ್ಗೋಸ್ಕರ ಕೊಹ್ಲಿ ಗೆಲ್ಬೇಕು. ಖಂಡಿತವಾಗ್ಲೂ ಈ ಸರಿ ಅದಾಗತ್ತೆ ಅಂತ ಒಂದು ಭರವಸೆ ಅಷ್ಟೇ.
ಇನ್ನು ಈ ಸಲ ವಿರಾಟ್ ಕೊಹ್ಲಿ ಮೇಲೆ ಒಂದಿಷ್ಟು ಪ್ರೆಷರ್ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬ್ಯಾಟ್ಸ್ಮನ್ಗಳು ಕೂಡ ಟೀಮಲ್ಲಿ ಇರೋರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅದು ಕೂಡ ಕಾರಣ ಆಗಿದೆಯಾ ಅಂತ?
ಹೌದೌದೌದು, ಖಂಡಿತ ಕಾರಣ ಆಗಿದೆ. ಯಾಕಂದ್ರೆ ಪ್ರತಿ ವರ್ಷ ಏನಾಗ್ತಿತ್ತು, ಕೊಹ್ಲಿ ಏನ್ ಗೊತ್ತಾ, ಇಂಟರ್ನ್ಯಾಷನಲ್ ಸ್ವಲ್ಪ ವರ್ಷಗಳ ನೈಂಟೀಸ್ ಅಲ್ಲಿ ನಾವು ಹೋಗ್ಬಿಟ್ರೆ ಸಚಿನ್ ಔಟ್ ಆದ್ರೆ ಮುಗೀತಪ್ಪ, ಟಿವಿ ಬಂದ್ ಮಾಡೋರು ತುಂಬಾ ಜನ ಇದ್ರು. ಅದಾದ ನಂತರ ಸೌರವ್ ಗಂಗೂಲಿ ಬಂದ್ರು, ಅದಾದ ನಂತರ ಆ ಸೆಹ್ವಾಗ್ ಅವರಿದ್ರು, ಯುವರಾಜ್ ಅವರಿದ್ರು, ಕೈಫ್ ಬಂದ್ರು. ಹಿಂಗೆ ಯಂಗ್ಸ್ಟರ್ಸ್ ಬಂದ ಮೇಲೆ ಆ ತಂಡ ಏ ಕೊನೆವರೆಗೂ ಕೂಡ ಫೈಟ್ ಮಾಡ್ತಾರೆ ಅನ್ನುವಂಥ ಒಂದು ಉತ್ಸಾಹ ಈಗ ಹಂಗೆ ಆಗಿದೆ ಆರ್ ಸಿ ಬಿದು. ಏನು ಅಂತಂದ್ರೆ ಪ್ರತಿ ವರ್ಷ ಕೊಹ್ಲಿಗೆ ವಿಕೆಟ್ ಹೋಯ್ತು ಅಂದ್ರೆ ಪ್ರತಿ ವರ್ಷ ಎದುರಾಳಿನೂ ಹಂಗೆ ಅನ್ಕೋತಿದ್ದ, ಕೊಹ್ಲಿನ ಒಬ್ಬನ್ ತೆಗಿಬೇಕಪ್ಪ, ಕೊಹ್ಲಿನ ತೆಗೆದ್ರೆ ಒಂದು ಅರ್ಧ ಮ್ಯಾಚ್ನ ನಾವು ಗೆದ್ದಂಗೆ ಅಂತ. ಪ್ರತಿ ಈ ಸರಿ ಹಂಗಾಗ್ತಾ ಇಲ್ಲ. ಕೊಹ್ಲಿ ಮುಗಿದ್ರು ಕೂಡ ಪಟೇದಾರ್ ಬರ್ತಾರೆ, ಆಮೇಲೆ ಹಾರ್ದಿಕ್ ಪಾಂಡ್ಯ ಬರ್ತಾರೆ, ಅದಾದ್ಮೇಲೆ ಜಿತೇಶ್ ಶರ್ಮಾ, ಪಡಿಕಲ್ ಇದ್ದಾರೆ, ಪಟ್ ಆಮೇಲೆ ಆ ಫಿನಿಶಿಂಗ್ ಹೆಂಗೆ ಅಂತಂದ್ರೆ ನಮ್ಗೆ ಇಬ್ಬಿಬ್ರು ರಾಕ್ಷಸರ್ಗತೆ ಕಾಣಿಸ್ತಾ ಇದಾರೆ ನಮ್ಮವರೇ. ಒಂದು ಟಿಮ್ ಡೇವಿಡ್ ಆಗಿರ್ಬೋದು, ಶೆಫರ್ಡ್ ಶೆಫರ್ಡ್ ಕೊನೆಯ ಒಂದು ಆ ಇನ್ನಿಂಗ್ಸ್ ನ ನೋಡಿದ್ರೆ ಎಂತ ಒಂದು ಬ್ಯಾಟಿಂಗ್, ಖಂಡಿತವಾಗ್ಲು ಇಂಪ್ರೆಸಿವ್. ಖಂಡಿತವಾಗ್ಲು ಬ್ಯಾಟಿಂಗ್ ನಲ್ಲಿ ಒಬ್ಬರನ್ನೇ ಅವಲಂಬಿತವಾಗಿದ್ರೆ ಆ ತಂಡ ಖಂಡಿತವಾಗ್ಲು ಕೊನೆ ಹಂತಕ್ಕೆ ಹೋಗುತ್ತೆ ಅನ್ನೋದಕ್ಕೆ ಸಿ ಎಸ್ ಕೆ ಸಾಕ್ಷಿ. ಆದ್ರೆ ಎಲ್ಲರನ್ನ ಕೂಡ ನಂಬಿಕೊಂಡು ಪ್ರತಿಯೊಂದು ಪಂದ್ಯದಲ್ಲಿ ಒಬ್ಬೊಬ್ಬ ಹೀರೋ ಆಗಿ ಮಿಂಚ್ತಾ ಇದ್ದಾರೆ ಅಂತಂದ್ರೆ ಅದು ಆರ್ ಸಿ ಬಿನ ನೀವು ನೋಡಿ ಕಲಿಬೇಕಾಗತ್ತೆ. ಪ್ರತಿ ಸರಿನೂ ಕೂಡ ಆರ್ ಸಿ ಬಿ ಒಂದು ಎಕ್ಸಾಂಪಲ್ ಆಗಿ ನಿಂತ್ಕೊಳ್ಳುತ್ತೆ. ನೋಡಿ, ನಾವು ಲಾಸ್ಟ್ ಸೀಸನ್ ಅಲ್ಲಿ ಕೊನೆಯ ಪಾಯಿಂಟ್ಸ್ ಟೇಬಲ್ ಕೊನೆ ಕೊನೆಯಲ್ಲಿದ್ವಿ, ಆದ್ರೆ ಪ್ಲೇ ಆಫ್ ನ ನಾವು ಪ್ರವೇಶ ಮಾಡಿದ್ವಿ, ಅಲ್ಲಿಯೂ ಎಕ್ಸಾಂಪಲ್ ಆಗಿದ್ವಿ. ಬಟ್ ಈ ಸರಿನೂ ಎಕ್ಸಾಂಪಲ್, ಬ್ಯಾಟಿಂಗು, ಬಾಲಿಂಗು, ಆಲ್ರೌಂಡರು ಎಲ್ಲವೂ ಕೂಡ ಒಳ್ಳೆ ಪ್ರದರ್ಶನ. ಎಂತ ಟೀಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಬೆಂಚಲ್ಲಿ ಕೂತ್ಕೊಂಡವರು ಕೂಡ ಟೀಮ್ನ ಗೆಲ್ಲುವಂತ ಗೆಲ್ಲಿಸುವಂತ ತಾಕತ್ತಲ್ಲಿದ್ದಾರೆ. ಇನ್ನು ಬೆಂಚಲ್ಲಿದ್ದವರು ನನಗೆ ಇನ್ನೊಬ್ಬ ಇಂಡಿಯನ್ ಪ್ಲೇಯರ್ ಇದ್ದಾರೆ, ಚಿಕಾರೆ, ಎಂತ ಬ್ಯಾಟಿಂಗ್ ಇದೆ ಆ ಹುಡುಗಂದು, ಬಟ್ ಅವಕಾಶವಿಲ್ಲ. ಆ, ಅಂತಹ ಹುಡುಗರಿಗೆ ಕೆಲವೊಂದು ಅವಕಾಶಗಳು ಕೊಟ್ರೆ ಖಂಡಿತವಾಗ್ಲೂ ಅದನ್ನ ಲಾಭ ಮಾಡ್ಕೋತಾರೆ ಅಂತ ಅನ್ಸುತ್ತೆ. ಆಮೇಲೆ ಶೆಫರ್ಡ್ನ ಕೂರಿಸಿದ್ರು, ಬೆತೆಲ್ನ ಕೂರಿಸಿದ್ರು, ಇಂತೆಂತ ಆಟಗಾರರು ಬೆಂಚಿನ ಕಾಯ್ತಾ ಇದ್ರು, ಅವ್ರನ್ನೆಲ್ಲ ಕಂಬ್ಯಾಕ್ ಮಾಡಿದ್ದು, ಇನ್ನೂ ಇದ್ದಾರೆ. ಆ, ನನಗನ್ಸಿದ ಮಟ್ಟಿಗೆ ಈ ಸರಿ ಆರ್ ಸಿ ಬಿ ಇರುವಂಗೆ ನಾ ಯಾವ ಸೀಸನ್ ಅಲ್ಲೂ ನೋಡಿಲ್ಲ, ಅಷ್ಟು ಚೆನ್ನಾಗಿದೆ ಬ್ಯಾಟಿಂಗು ಬಾಲಿಂಗು. ನನಗನ್ಸಿದ ಮಟ್ಟಿಗೆ ಪರ್ಫೆಕ್ಟ್ ಟೀಮು. ಕೊಹ್ಲಿ ಮೇಲೇನೆ ಹೆಚ್ಚಿನ ಒತ್ತಡ ಇಲ್ಲ. ಆ, ಈ ಸರಿ ಕೊಹ್ಲಿ ಹಂಡ್ರೆಡ್ ಪರ್ಸೆಂಟ್ ಕಪ್ ಎತ್ತಾರೆ ಅಂತ ಅನ್ಸುತ್ತೆ.
ಇನ್ನು ಹೇಜಲ್ವುಡ್ ಆಟದ ಬಗ್ಗೆ ಹೇಳೋದಾದ್ರೆ
ಹೆಜಲ್ವುಡ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂಡಿವ್ರಿ ಕಳೆದ ಪಂದ್ಯದಲ್ಲಿ. ಆದ್ರೂ ಕೂಡ ನಿಗಡಿ ತುಂಬಾ ಚೆನ್ನಾಗಿ ಬೌಲಿಂಗ್ ನ ಮಾಡಿದ್ರು. ಅವರ ಒಂದು ಅನುಪಸ್ಥಿತಿ ಕಾಡಿತು, ಎಲ್ಲೋ ಒಂದು ಕಾಡಿತು ಕೊನೆ ಹಂತದಲ್ಲಿ. ಬಟ್ ನಿಗಡಿ ಅವರ ಒಂದು ಪ್ರದರ್ಶನ ಅಂದ್ರೆ ಅವ್ರು ಬದಲಾಗಿ ಬಂದವರು ಅದನ್ನ ಮೂರು ವಿಕೆಟ್ನ ಕೂಡ ತೆಗೆದುಕೊಂಡಿದ್ರು. ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ವಿಕೆಟ್ಸ್ ಗಳನ್ನ ಬಂದಿ ಬಂದಿತ್ತು, ರನ್ ಕಂಟ್ರೋಲ್ ಮಾಡಿದ್ರು. ಆ ಬಟ್ ಹ್ಯಾಸಲ್ವುಡ್ ಇದ್ದಿದ್ರೆ ಇಲ್ಲಿ ತನಕನೂ ಬರ್ತಿರ್ಲಿಲ್ವೇನೋ ಅಂತ ಅನಿಸ್ತು. ಬಟ್ ಈ ಸರಿ ಹ್ಯಾಸಲ್ವುಡ್ ಪ್ರದರ್ಶನ ತುಂಬಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಂತ ಮ್ಯಾಚ್ಗಳನ್ನ ಒಂದ್ ಎರಡ್ ಮೂರು ಮ್ಯಾಚ್ಗಳನ್ನ ಗೆಲುವಿಗೆ ರೂಬಾರಿಯಾಗಿದ್ದಾರೆ. ಅವ್ರಿಗೆ ಒಳ್ಳೆ ಸಾಥನ ಕೊಡ್ತಾ ಇರೋದು ಭುವನೇಶ್ವರ್ ಕುಮಾರ್. ಒಂದ್ ಎರಡು ಪಂದ್ಯದಲ್ಲಿ ಫೇಲ್ ಆಗಿರ್ಬೋದು ಭುವನೇಶ್, ಬಟ್ ಇದಕ್ಕಿಂತ ಮುಂಚಿನ ಪಂದ್ಯಗಳಲ್ಲಿ ಎಲ್ಲರೂ ಕೂಡ ಸಾಥನ ಕೊಟ್ಟಿದ್ದಾರೆ. ವಿಕೆಟ್ಸ್ ಜಾಸ್ತಿ ಬೀಳದೆ ಇರ್ಬೋದು, ಬಟ್ ಆರಂಭದಲ್ಲಿ ಅಂದ್ರೆ ಡೆತ್ ಓವರ್ಸು ಮತ್ತೆ ಫಸ್ಟ್ ಮೊದಲ ಫ್ಲವರ್ ಪವರ್ ಪ್ಲೇ ಓವರ್ಸ್ ತುಂಬಾ ರನ್ ಕಂಟ್ರೋಲ್ ಮಾಡಿದ್ದಾರೆ. ಅದ್ರ ಜೊತೆಗೆ ಯಶ್ ದಯಾಳ್ ಅವ್ರಿಗೆ ನೋಡಿ, ಮೂರು ವೇಗದ ಬೌಲರ್ಗಳು ಭುವಿ, ಯಶ್ ದಯಾಳ್, ಹೆಜಲ್ವುಡ್, ಎಂತ ಕಾಂಬಿನೇಷನ್ ಇದೆ. ಖಂಡಿತವಾಗ್ಲೂ ಬೇರೆ ಯಾವ ತಂಡದಲ್ಲೂ ಇಂಥ ಇಷ್ಟು ಒಳ್ಳೆ ಕಾಂಬಿನೇಷನ್ ಅನ್ನು ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಂಬೈ ನೋಡ್ಬೋದು, ಒಂದಂದ್ರೆ ಬೂಮ್ರಾ ಮತ್ತೆ ಬೋಲ್ಟ್ ಇವ್ರಿಬ್ರೆ, ಈ ಇಬ್ಬರನ್ನ ಬಿಟ್ರೆ ಮತ್ತೆ ಯಾರು ಪ್ರದರ್ಶನವನ್ನ ಕೊಡ್ತಾ ಇಲ್ಲ. ಬಟ್ ನಮ್ಮಲ್ಲಿ ಮೂರು ವೇಗದ ಬೌಲರ್ಗಳು ಒಳ್ಳೆ ಫಾರ್ಮ್ ನಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಅದು ಆರ್ ಸಿ ಬಿಗೆ ಲಾಭ ತಂದು ಕೊಡ್ತಾ ಇದೆ. ಇನ್ನು ಹ್ಯಾಸಲ್ವುಡ್ ಒಂದು ಸ್ವಲ್ಪ ಹುಷಾರಿಲ್ಲ ಕಳೆದ ಪಂದ್ಯದಲ್ಲಿ, ಅವ್ರು ಕಮ್ ಬ್ಯಾಕ್ ಆದರೆ ನಮಗೆ ಮುಂದಿನ ದಾರಿ ತುಂಬ ಈಸಿಯಾಗಿ ಕಾಣಿಸುತ್ತೆ.
ಇನ್ನು ಆರ್ ಸಿ ಬಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಈ ಒಳ್ಳೆ ಆಟಕ್ಕೆ ಏನಾದರೂ ಮಿಡಲ್ ಆರ್ಡರ್ ಕಾರಣ ಆಯ್ತಾ?
ಮಿಡಲ್ ಆರ್ಡರ್ ಒಂದು ಎರಡು ಮೂರು ಮ್ಯಾಚ್ನಲ್ಲಿ ಫೇಲ್ ಆಗಿದ್ರಿ. ಯಾಕೆಂದರೆ ನೋಡಿ, ಪಟಿದಾರ್ ಆಗಿರ್ಬೋದು, ಆಮೇಲೆ ಜಿತೇಶ್ ಶರ್ಮಾ ಆಗಿರ್ಬೋದು, ಪಡಿಕಲ್ ಆಗಿರ್ಬೋದು, ಒಂದು ಮೂರ್ನಾಲ್ಕು ಮ್ಯಾಚ್ಗಳನ್ನ ನೋಡ್ತಾ ಇದ್ದೀವಿ, ರನ್ನೇ ಬರ್ತಾ ಇಲ್ಲ. ಮಿಡಲ್ ಆರ್ಡರ್ ತುಂಬಾ ಸಡನ್ಲಿ ಕುಸಿದು ಹೋಗ್ತಾ ಇದೆ. ಆರಂಭದಲ್ಲಿ ರನ್ ಬರ್ತಾ ಇದೆ, ಬೆತಲ್ ಹೊಡಿತಾ ಇದ್ದಾರೆ ಅಥವಾ ಕೊಹ್ಲಿ ಹೊಡಿತಾ ಇದ್ದಾರೆ, ಬೆತಲ್ ಇಲ್ಲದೆ ಇರುವಾಗ ಸಾಲ್ಟ್ ಹೊಡೆದಿದ್ದಾರೆ. ಆಮೇಲೆ ಪಟಿದಾರ್ ಪ್ರತಿ ಮ್ಯಾಚ್ನಲ್ಲೂ ಕೂಡ ಮೊದಲು ಆರಂಭದಲ್ಲಿ ಕಾಂಟ್ರಿಬ್ಯೂಷನ್ ಕೊಟ್ಟರು, ಅದಾದ ನಂತರ ಫೇಲ್ ಆದ್ರು. ಬಟ್ ಕಳೆದ ಪಂದ್ಯದಲ್ಲಿ ವೈಫಲ್ಯ ಹೊಂದಿದ್ರು, ಎಲ್ಲೋ ಸಡನ್ಲಿ ಕುಸಿದು ಹೋಗುತ್ತೆ, ನೂರ ಎಂಬತ್ತೇ ಹೊಡಿತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಶೆಫರ್ಡ್ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. ನನಗನ್ಸಿದ ಮಟ್ಟಿಗೆ ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಪಂದ್ಯಗಳಿದಾವೆ, ಮಿಡಲ್ ಆರ್ಡರ್ ಸ್ಟ್ರಾಂಗ್ ಆಗುತ್ತೆ, ಮುಂದಿನ ಪಂದ್ಯವನ್ನು ಗೆಲ್ತೀವಿ.
ಸಿ ಎಸ್ ಕೆ ಸ್ವಲ್ಪ ಕುಗ್ಗಿದೆ ಅಂತ ಅನಿಸ್ತಿದೆ, ಸ್ವಲ್ಪ ಏನು ಕುಗ್ಬಿಟ್ಟಿದೆ ಅಂತ ಅನಿಸ್ತಿದೆ. ಏನು ಈ ವೀಕ್ನೆಸ್ಗೆ ಏನು ಕಾರಣ ಅಂತ?
ಈಗ ಎಂಡಿಗೆ ಬರೋದಾದ್ರೆ ಖಂಡಿತವಾಗ್ಲೂ ಸಿ ಎಸ್ ಕೆ ಮಾತಾಡಿ ಮುಗಿಸ್ಬಿಡೋಣ. ಯಾಕಂದ್ರೆ ಸಿ ಎಸ್ ಕೆ ತಂಡ ಈ ಸರಿ ಪ್ರದರ್ಶನ ಇದೆಯಲ್ಲ, ತುಂಬಾ ಕೆಟ್ಟ ಪ್ರದರ್ಶನ. ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಖುಷಿ, ಅದರಲ್ಲಂತೂ ಡೌಟೇ ಇಲ್ಲ. ಯಾಕಂದ್ರೆ ಲಾಲಿಪಾಪ್ ತೋರಿಸೋದು, ಐದು ಕಪ್ ಅಂತ ಹೀಯಾಳ್ಸೋದು, ಆರ್ ಸಿ ಬಿ ತಂಡ ಜೋಕರ್ಸ್ ಅಂತ ಇದನ್ನ ಮಾಡೋದು, ಹಾಗೆ ಹೀಗೆ ಟ್ರೋಲ್ ಮಾಡೋದು ಎಲ್ಲ ಭಾಳ ನೋಡಿ ಬಿಟ್ಟಿದೀವಿ ನಾವು. ಖಂಡಿತವಾಗ್ಲೂ ಅದು ಬೇಜಾರಂತೂ ಇತ್ತು, ಬೇಜಾರಿಗೆ ತಕ್ಕ ಶಾಸ್ತಿ ಅಂತೂ ಮಾಡಿದೀವಿ ನಾವು. ಲಾಸ್ಟ್ ಇಯರ್ ಕೊನೆ ಪಂದ್ಯದಲ್ಲೂ ಮಾಡಿದೀವಿ, ಈ ವರ್ಷ ಎರಡು ಸೀಸನಲ್ಲೂ ಎರಡು ಈ ಸೀಸನ್ನ ಎರಡು ಪಂದ್ಯಗಳಲ್ಲೂ ಕೂಡ ಅವ್ರನ್ನ ಮಣ್ಮುಗಿಸಿದೀವಿ. ಮುಂದಿನ ಸೀಸನಲ್ಲೂ ಬಿಡಲ್ಲ. ಬಟ್ ಈ ಸೀಸನ್ ವರ್ಸ್ಟ್ ಪರ್ಫಾರ್ಮೆನ್ಸ್ ಈ ಎಲ್ಲ ಪಂದ್ಯಗಳಿಗೆ, ಎಲ್ಲ ತಂಡಗಳಿಗೆ ಹೋಲಿಸ್ಕೊಂಡ್ರೆ ಸಿ ಎಸ್ ಕೆ ಬೆಸ್ಟ್ ತಂಡ ಅಂತಂದ್ರೆ ಅದು ಆರ್ ಸಿ ಬಿ.
ಇನ್ನು ನೆಕ್ಸ್ಟ್ ಸೀಸನ್ ಅಲ್ಲಿ ಸಿ ಎಸ್ ಕೆ ಏನೆಲ್ಲ ಚೇಂಜ್ ಮಾಡ್ಕೋಬೇಕು ನಿಮ್ ಪ್ರಕಾರ?
ನನಗೆ ಅವರು ನೆಕ್ಸ್ಟು ಈಗ ಮೆಗಾ ಹರಾಜ್ ಆಗಿರೋದ್ರಿಂದ ತುಂಬ ಚೇಂಜಸ್ ಮಾಡ್ಕೊಳ್ಳೋದಕ್ಕಾಗಲ್ಲ ನಿಮಗೆ. ಯಾಕಂದರೆ ಮೆಗಾ ಹರಾಜಿನಲ್ಲಿ ಸಿಗುವಂಥ ಆಟಗಾರರಂತೂ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಆಟಗಾರ ಸಿಗಲ್ಲ. ಬೇರೆ ಹೆಕ್ಕಿ ತೆಗಿಬೇಕು, ಇದಾರೆ ಇಲ್ಲ ಅಂತ ಹೇಳಲ್ಲ, ಹೆಕ್ಕಿ ತೆಗಿಬೇಕಾಗತ್ತೆ. ಆಮೇಲೆ ಯಾರನ್ನ ಬಿಡ್ತೀರಾ ನೀವು, ಇದ್ದ ಇರೋರ್ನಲ್ಲಿ ಬಿಡೋದಕ್ಕೆ ಸಾಧ್ಯ ಇಲ್ಲ, ಅದು ಒಂದು ಪ್ರಾಬ್ಲಮ್ಮು. ಬಿಟ್ಟು ತಗೊಳ್ಬೇಕು ಅಂತಂದ್ರೆ ಇನ್ನೂ ಒಂದು ಸ್ವಲ್ಪ ಕಷ್ಟ ಆಗಿದೆ. ಕಟ್ಟಬೇಕು ತಂಡವನ್ನ. ವಿದೇಶಿ ಆಟಗಾರರು ಓಪನಿಂಗ್ ಸ್ಲಾಟ್ನಲ್ಲಿ ಅವ್ರಿಗೆ ರನ್ ಇರೋದು ಅವ್ರಿಗೆ ದೊಡ್ಡ ತಲೆನೋವು. ಒಂದೇ ಒಂದು ಪ್ಲಸ್ಸು ಅಂತಂದ್ರೆ ನೂರ್ ಅಹಮ್ಮದು, ಅದನ್ನ ಬಿಟ್ರೆ ಯಾವ ಪ್ಲಸ್ಸು ಖಂಡಿತವಾಗ್ಲೂ ಅವರಲ್ಲಿಲ್ಲ. ಸಿ ಎಸ್ ಕೆ ಇನ್ನು ಮೂರು ವರ್ಷ ಇದೆ, ನನ್ನ ಹಣೆ ಬರ ಅಂತೂ ಇದೆ, ಯಾವುದು ಬದಲಾವಣೆ ಆಗಲ್ಲ. ಒಂದು ಅಂದ್ರೆ ಇದೇ ಕೊನೆಯ ಒಂದು ಸೀಸನ್ ಆಗತ್ತೆ ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು. ಮುಂದಿನ ವರ್ಷ ಅವ್ರು ಬರಲ್ಲ, ನನಗನ್ಸಿದ ಮಟ್ಟಿಗೆ ಬರಲ್ಲ. ಯಾಕಂದ್ರೆ ಮುಂದಿನ ವರ್ಷನೂ ಬಂದ್ರೆ ಅವ್ರ ಫ್ಯಾನ್ಸೇ ಬೇಡ ಅಂತಾರೇನೋ ನನಗೆ ಗೊತ್ತಿಲ್ಲ. ಬಟ್ ಅದು ಈ ಲೆಜೆಂಡ್ ಈ ರೀತಿಯಾಗಿ ಒಂದು ಅವರ ಒಂದು ನಿವೃತ್ತಿ ಇಲ್ಲಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆ ಒಂದು ಧೋನಿ ಅವರು ಈ ಸರಿ ನಿವೃತ್ತಿ ತಗೊಂಡ್ರೆ ಬೆಸ್ಟು ಅಂತ ಅನ್ಸುತ್ತೆ.
ಇನ್ನು ಸಿ ಎಸ್ ಕೆ ಬೌಲಿಂಗ್ ಬಗ್ಗೆ ಹೇಳೋದಾದ್ರೆ?
ಬೌಲಿಂಗ್ ಏನು ಇಲ್ವೇ ಇಲ್ಲ ಈ ಸರಿ ಅವ್ರದ್ದು ತಂಡದಲ್ಲಿ.
ಬಾಲಿಂಗ್ಗೆ ಅವರ ಒಂದು ತಂಡಕ್ಕೆ ಮುಳು ಆಯಿತು ಅಂತ ನನಗನ್ಸುತ್ತೆ. ಏನು ಅಂತಂದ್ರೆ ಪತಿರಾನ ಯಾರ್ಕರ್ ಬೀಳ್ತಾ ಇಲ್ಲ, ನೂರ್ ಅಹ್ಮದ್ ಇದ್ದಿದ್ರಲ್ಲೇ ಬೆಟ್ರು. ಅದನ್ನ ಬಿಟ್ರೆ ಯಾವೊಬ್ಬ ಆ ಬೌಲರ್ಗಳು ಕೂಡ ಅವರನ್ನ ಕೈ ಹಿಡಿಲಿಲ್ಲ. ಖಲೀಲು ಒಂದು ಮ್ಯಾಚಲ್ಲಿ ಚೆನ್ನಾಗಿ ಆಡ್ತಾರೆ, ಇನ್ನು ನಾಲ್ಕು ಮ್ಯಾಚಲ್ಲಿ ಹೊಡಿಸ್ಕೊಳ್ತಾರೆ. ಆಮೇಲೆ ಆಲ್ರೌಂಡರ್ಗಳು ಅಷ್ಟರ ಮಟ್ಟಿಗೆ ಇಂಪ್ರೆಸಿವ್ ಏನು ತಂದು ಕೊಡ್ಲಿಲ್ಲ. ಧೋ ಫಸ್ಟ್ ಆಫ್ ಆಲ್ ಹೇಳ, ಈ ಧೋನಿ ಅವರು ಸ್ಟೆಫನ್ ಫ್ಲೆಮಿಂಗ್ ಹೇಳ್ಬಿಟ್ರು, ನಾವು ತಂಡ ಕಟ್ಟಿದ್ದೇ ಚೆನ್ನಾಗಿ ಕಟ್ಟಲಿಲ್ಲ, ಆಮೇಲೆ ಅದನ್ನ ಆಟಗಾರರ ಖರೀದಿ ಟೈಮಲ್ಲೇ ನಾವು ತುಂಬಾ ತಪ್ಪು ಮಾಡಿದೀವಿ, ಆಟಗಾರನ ಖರೀದಿಸುವಂತ ಭರದಲ್ಲಿ ಯಾವ ಪೊಸಿಷನ್ಗೆ ಯಾರ್ಯಾರನ್ನ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಈಗ ನಾವು ಮಾ ಹನ್ನೊ ಹನ್ನೊಂದರ ಬಳಗವನ್ನ ಮಾಡೋದಕ್ಕೆ ಒಂದು ಸ್ವಲ್ಪ ತಡ್ಕಾಡಿಸ್ತಾ ಇದ್ದೀವಿ, ಬಟ್ ಈ ಸೀಸನ್ ನಮ್ದು ಕೆಟ್ಟದಾಗ ಹೋಗಿದೆ ಆ, ಅಂತಾನೆ ಒಪ್ಕೊಂಡ್ರು. ಬಟ್ ಧೋನಿ ನಾಯಕತ್ವದಲ್ಲೇ ಏನು ಮಾಡದೇ ಇದ್ದವರು ಇನ್ನು ಮುಂದಿನ ಸೀಸನ್ ಅಲ್ಲಿ ಇದೇ ಆಟಗಾರನ ಇಟ್ಕೊಂಡು ಏನ್ ಮಾಡ್ತಾರೆ ಅನ್ನೋದು ನಂದು. ಬಟ್ ಏನು ಚೇಂಜಸ್ ಇಲ್ಲ. ಈ ಸಿ ಎಸ್ ಕೆ ತಂಡ ಹಿಂಗೆ ಇನ್ನು ಇನ್ನು ಮೂರು ವರ್ಷ ಇವರು ದೂರನೇ ಇರಬೇಕು ಕಪ್ಪಿಂದ.
ಇನ್ನು ಈಗ ಬಂದಿರುವಂತಹ ಯಂಗ್ ಪ್ಲೇಯರ್ಸ್ ತುಂಬಾ ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ನೆಕ್ಸ್ಟ್ ಇಯರ್ ಕಂಟಿನ್ಯೂ ಆಗ್ತಾರಾ?
ಯಂಗ್ಸ್ಟರ್ಸ್ ಖಂಡಿತವಾಗ್ಲೂ ಕಂಪ್ಯಾಕ್ಟ್ ಆಗ್ತಾರೆ. ಈಗ ನೋಡಿ, ಮಾತ್ರ ಎಂತ ಒಳ್ಳೆ ಬ್ಯಾಟಿಂಗ್ ಬಂತು ಆರ್ ಸಿ ಬಿ ಜೊತೆಗೆ, ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಂಗ್ಸ್ಟರ್ಸ್ ಈ ಸರಿ ತುಂಬಾ ಚೆನ್ನಾಗಿ ನೋಡಿ, ಸೂರ್ಯವಂಶಿ ಕೇವಲ ಹದಿನಾಲ್ಕು ವರ್ಷದ ಹುಡುಗ, ಆತ ಕೂಡ ತುಂಬಾ ಚೆನ್ನಾಗಿ ಇಂಪ್ರೆಸಿವ್ ಮಾಡಿದ್ದ ರಾಜಸ್ಥಾನ್ ಪರವಾಗಿ. ಅದಾದ ನಂತರ ಎರಡು ಮ್ಯಾಚಲ್ಲಿ ಏನಾಯ್ತು, ಬೇಗ ಬೇಗನೆ ವಿಕೆಟ್ ಹೋಗ್ತಾ ಇದ್ದಾರೆ. ಒಂದು ಯಂಗ್ಸ್ಟರ್ಸ್ನ ತಗೊಳ್ಳೋದು ಸುಲಭ, ಬಟ್ ಏನ್ ಗೊತ್ತಾ, ಆ ಒಂದು ಇಂಪ್ರೆಸಿವ್ ಆಟವನ್ನ ಕಂಟಿನ್ಯೂ ಮಾಡಲ್ಲ ಇವರು. ಒಂದ್ ಮ್ಯಾಚಲ್ಲಿ ಆಡ್ತಾರೆ, ನಾಲ್ಕು ಮ್ಯಾಚಲ್ಲಿ ಮಿಸ್ ಹೊಡಿತಾರೆ, ಅದು ಆ ತಂಡಕ್ಕೆ ಮೈನಸ್ ಆಗುತ್ತೆ. ನೋಡಿ, ಈಗ ಮಾತ್ರ ಕಳೆದ ಪಂದ್ಯದಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು, ಇವತ್ತಿನ ಪಂದ್ಯದಲ್ಲಿ ಜೀರೋಗೆ ಔಟ್ ಆದ್ರು. ಇನ್ನು ಎರಡು ಪಂದ್ಯದಲ್ಲಿ ವೈಫಲ್ಯ ಹೊಂದಿದ್ರೆ ಟ್ರಸ್ಟ್ ಇಡಬೇಕಾ ಬೇಡವಾ ಅನ್ನೋದೇ ಗೊತ್ತಾಗೋದಿಲ್ಲ, ಅದು ಪ್ರಾಬ್ಲಮ್ ಆಗತ್ತೆ.
ಗೊತ್ತಾಗಲ್ಲ. ಹೌದು.
ಇಂತಹ ಮೂಮೆಂಟ್ ಅಲ್ಲಿ ನನಗನ್ಸಿದ ಮಟ್ಟಿಗೆ ಸಿ ಎಸ್ ಕೆದಲ್ಲಿ ಮಾತ್ರ ಅವ್ರನ್ನ ಬಿಟ್ರೆ ಬೇರೆ ಯಬ್ಬ ಯಾವ ಆಟಗಾರ ನನಗೆ ಕಾಣಿಸ್ಲಿಲ್ಲ. ಮತ್ತೆ ನಮ್ಮಲ್ಲೂ ಕೂಡ ಅಂಥದ್ದೇನು ಪ್ರಾಮಿಸಿಂಗ್ ಆಟಗಾರರು ಯಾರು ಬಂದಿದ್ದಾರೆ ಅಂತ ನನಗೇನು ಅನ್ಸಲ್ಲ. ಸೂರ್ಯವಂಶಿ ಓಕೆ, ಇದ್ದಿದ್ರಲ್ಲೇ ಬೆಟ್ರು. ರಘುವಂಶಿ, ಒಂದು ಮೂರ್ನಾಲ್ಕು ಪ್ಲೇಯರ್ನ ಹುಡುಕ್ಬೋದು ಅಷ್ಟೇ.
ಓಕೆ ಪಾಟೀಲ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆರ್ ಸಿ ಬಿ ಬಗ್ಗೆ ಮಾತಾಡಿದ್ವಿ, ಹಾಗೆ ಸಿ ಎಸ್ ಕೆ ವೀಕ್ನೆಸ್ಗಳ ಬಗ್ಗೆನೂ ಕೂಡ ಮಾತನಾಡಿದ್ವಿ. ಹಾಗಾಗಿ thank you so much.
Thank you madam, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಎಲ್ಲರ ಲೈಫಲ್ಲೂ ಪ್ರೀತಿ ಅನ್ನೋದು ಹಾಗೆ ಆಗಿರುತ್ತೆ.
ಒಂದ್ ಸೈಡ್ ಲವ್ ಇತ್ತು. ಆ ಅಮ್ಮ ಒಂಥರ ನಮ್ಗೆ ಸೀತೆ ತರ ನಮ್ಗೆ.
ನಿಮ್ ವೈಫ್ ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದಾರೆ ನಿಮ್ ಲೈಫಲ್ಲಿ.
ಯಾ ನಾನು ಹೋದ್ರೆ ಈಗ ಸ್ಟೇಷನ್ಗೆ ನನಗೆ ನನ್ಗೆ ಇಲ್ಲಿ ಸಾಯಿಸ್ಬಿಡ್ತಾರೆ, ಅಷ್ಟು ಭಯ ಆಯ್ತು.
ರೌಡಿಸಮ್ ದಿನಗಳಲ್ಲಿ ನಿಮ್ಮ ಏರಿಯಾದಲ್ಲಿ ನಿಮ್ ಹವಾ ಹೇಗಿತ್ತು?
ಯಾರು ಮಾತಾಡ್ಸಕ್ಕೆ ನಮ್ಮ ಮುಂದೆ ನಿಲ್ಲಕ್ಕಾಗಲ್ಲ. ಪೊಲೀಸ್ ಬಂದ್ರೆ ಕಾಲು ಓಡ್ಬಿಡ್ತಾರೆ.